ಪುಟ್ಟಕ್ಕ Puttakkana Makkalu ಪುಟ್ಟಕ್ಕ.
ಇಬ್ಬರು ಮೂರು ಜನ ಹೆಂಡತಿದಿರ್ತಾರೆ, ಕಾಟಗಳು ತಡ್ಕೊಳಕ್ಕಾಗದೆ ಸಿಕ್ಕಾಪಟ್ಟೆ ಕುಡಿತಾರೆ. ದರಿದ್ರದ ನಮ್ಮ ಮಕ್ಕಳು, ಅವ್ರಿಗೆ ಮೆಟ್ತಾ ನೋಡಬೇಕು, ತಪ್ಪು ಅವೆಲ್ಲ. ಎಂಥದ್ರಿ ಅದು?
ಸೊ ನೀವು ಹೇಳ್ತಾ ಇರೋದ್ರೆ ಮದುವೆ ಆಗಬೇಕು, ಬಟ್ ಒಂದೇ ಒಂದು ಆಗಬೇಕು.
ಒಂದು ಮದುವೆ ಆಗಬೇಕು, ಒಂದು ಮದುವೆ ಆಗಿ ಅಷ್ಟೇ, ಎರಡು ಏನಕ್ಕೆ? ಎಲ್ಲ ಮೊದಲನೇ ಹೆಂಡ್ತಿನಲ್ಲಿ ಮಕ್ಕಳಿಲ್ಲ ಅಂದರೆ ಎರಡನೇ ಮದುವೆ ಆಗಲಿ.
ಹಾಂ
ಈ ಇಬ್ಬರಿಗೂ ಮಕ್ಕಳಿದ್ದಾಗ ಮತ್ತೆ ಯಾಕೆ ಮದುವೆ?
ಮರಳಿ ಬಾ ಮನ್ವಂತರವೇ ಕಂಬನಿಗಳ ಬಳಿಗೆ.
ಅಣ್ಣ, ಆಯ್ತು, ಮದುವೆ ಯಾವಾಗ ಆಗಿದ್ದು ನೀವು?
ಮದುವೆ ಏನಾಯಿತು ಅಂದರೆ, ನಂದು ನಾನು ಕೊನೆ ಮಗ ನಮ್ಮ ಮನೆಗೆ. ನನ್ನ ತಂಗಿ ಒಬ್ಳಿದ್ಲು. ಒಂಬತ್ತು ಜನ ನಾವು ಟೋಟಲ್ ಮಕ್ಕಳು ನಮ್ಮ ತಂದೆ ತಾಯಿಗೆ. ನಮ್ಮ ತಂದೆ ಹೆಸರು ಲಿಂಗಯ್ಯ ಅಂತ, ನಮ್ಮ ತಾಯಿ ಹೆಸರು ಹುಚ್ಚಮ್ಮ ಅಂತ. ಈ ಪೈಕಿನಲ್ಲಿ ಕೊನೆ ಮಗ ನಾನು ಗಂಡು ಮಕ್ಕಳಲ್ಲಿ. ಕೊನೆ ಮಗಳು ನನ್ನ ತಂಗಿ. ಸೊ ಏನಾಯಿತು, ಮನೆಯಲ್ಲಿ ಇವು ನಮ್ಮ ಅಣ್ಣಂದಿರುಗಳಿಗೆಲ್ಲ ಮದುವೆ ಮಾಡೋದು, ಹೆಣ್ಣು ನೋಡೋದು ಎಲ್ಲ ತುಂಬ ಟೈಮ್ ಹಿಡ್ಕ ಹಿಡಿತಾ ಬಂದ್ಬಿಡ್ತು ಎಲ್ಲದಕ್ಕೂ. ಅಷ್ಟೊತ್ತಿಗೆ ನನಗಾಲೇ ತರ್ಟಿ ಟ್ವೆಂಟಿ ಸೆವೆನ್ ಆಗಿತ್ತು, ಇಪ್ಪತ್ತೇಳು ವರ್ಷ ಆಗಿತ್ತು. ಆಮೇಲೆ ಅಷ್ಟೊತ್ತಿಗೆ ಏನಾಯಿತು, ನನ್ನ ತಂಗಿ ಬೇರೆ ಮದುವೆ ಮಾಡಬೇಕಾಗಿ ಬಂತು. ಅದು ದೊಡ್ಡ ಸಮಸ್ಯೆ ನಮಗೆ. ಆ ತಂಗಿ ಸ ಮತ್ತು ನಮ್ಮ ಅಣ್ಣಂದಿರ ಮಕ್ಕಳುಗಳೆಲ್ಲ ಮದುವೆ ಬಂದ್ಬಿಟ್ರು. ಯಾರೋ ಫಸ್ಟ್ ಅಣ್ಣನ ಮಕ್ಕಳುಗಳೆಲ್ಲ ಒಂದೇ ಸರಿ ಫೋರ್ ಮೆಂಬರ್ಸ್ ಮದುವೆ ಮಾಡಬೇಕಾದಂಥ ಸನ್ನಿವ ಅನಿವಾರ್ಯತೆ ಬಂದ್ಬಿಡ್ತು ನನಗೆ.
ಫಸ್ಟ್ ಅಣ್ಣನ ಮಕ್ಕಳೆಲ್ಲ ಅನಿವಾರ್ಯತೆ. ಓಕೆ.
ಸೊ ಈಗ ನಾನು ಇನ್ನು ಮಿಕ್ಕವರೆಲ್ಲ ಮದುವೆ ಆಗ್ಬಿಟ್ಟವ್ರೆ. ಅಲ್ಲಿ ಅನಿವಾರ್ಯತೆ ಅನ್ನೋದಕ್ಕೆ ಒಂದು ಹೇಳ್ತೀನಿ, ನಮ್ಮ ಊರಣ್ಣನಿಗೆ ಬೇರೆ ಸೋರ್ಸಸ್ ಇಲ್ಲ, ಅವ್ರು ಅಗ್ರಿಕಲ್ಚರಿಸ್ಟು, ಅವ್ರದ್ದು ಹೆಣ್ಮಕ್ಳು ಮದುವೆ ಮಾಡಲೇಬೇಕು, ನಾವು ಮದುವೆಗೆ ಬಂದವ್ರೆ.
ಹ್ಞೂ
ನನ್ನ ತಂಗಿ ಮದುವೆ ಮಾಡಲೇಬೇಕು. ಆಮೇಲೆ ಇನ್ನೊಬ್ಬಣ್ಣ ದೊಡ್ಡಣ್ಣ ಅವರು ತೀರೋಗ್ಬಿಟ್ಟಿದ್ರು, ಅವ್ರಿಗೊಬ್ಬ ಮಗಳಿದ್ಲು, ಅದನ್ನು ಮದುವೆ ಮಾಡಬೇಕಾದ. ಇವೆಲ್ಲ ಅನಿವಾರ್ಯತೆಗಳು. ಇದಕ್ಕೆ ನಮ್ಮ ತಂದೆ ಇದ್ರು ಅವಾಗ, ನಮ್ಮ ತಂದೆ ಸಪೋರ್ಟೆಲ್ಲ ಇತ್ತು. ಆದ್ರೂ ಇದು ಹೋಗೋದು ಇವೆಲ್ಲ ಒಂದು ಸ್ವಲ್ಪ ರಿಸ್ಕ್ ಇದ್ದೇ ಇರ್ತದೆ. ನಾನು ಒಬ್ಬನೇ ಆ್ಯಕ್ಟಿವ್ ಆಗಿ ಓಡಾಡ್ತಿದ್ದವನು. ಇವರೆಲ್ಲ ಮದುವೆಯಾಗಿ ನಮ್ಮ ಅಣ್ಣಂದಿರುಗಳು ಸ್ವಚ್ಛವಾಗಿ ಬೆಂಗಳೂರಿನಲ್ಲಿ ಬದುಕು ಬದುಕ್ಬಿಟ್ರಲ್ಲ, ಅವ್ರವ್ರ ಕಡೆ ಮನೆಗಳು ಮಾಡ್ಕೊಂಬಿಟ್ಟು ಸ್ವಂತ ಸ್ವಂತ ಮನೆಗಳನ್ನ ಎಲ್ಲ ಊರ ಕಡೆ ಇಂಟ್ರೆಸ್ಟ್ ಕಡಿಮೆ ಆಗೋಯ್ತು ಅವ್ರಿಗೆಲ್ಲ. ಆ ಮೂಮೆಂಟಲ್ಲಿ ನಾನೇನು ಮಾಡಿದೆ, ನನ್ನ ತಂಗಿ ನಮ್ಮ ಅಣ್ಣನ ಮಕ್ಕಳು ಇಬ್ಬರನ್ನ ಮೂರು ಜನನ ಮದುವೆ ಮಾಡೋರ್ಗು ನಾನು ಮದುವೆ ಆಗಲ್ಲ ಅಂತ ಒಂದು ಪ್ರತಿಜ್ಞೆ ಮಾಡಿದೆ.
ರಾಜ್ಕುಮಾರ್ ಥರ
ರಾಜ್ಕುಮಾರ್ ಎಲ್ಲಿ ಅವರಲ್ಲಿ ನಾವೇ ಪ್ರತಿಜ್ಞೆ ಮಾಡಿ, ಇಲ್ಲೇ ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ, ಆಡ್ಕೊಂತಾರೆ, ಇಷ್ಟೆಲ್ಲ ಕಷ್ಟ ಬಿದ್ದು ನಾವು ಬೆಳವಣಿಗೆ ಬೆಳೆದಿದ್ದೀವಿ ಸರ್, ಝೀರೋಯಿಂದ ಬಂದಿದ್ದೀವಿ, ಆಡ್ಕೊಂತಾರೆ ಊರಲ್ಲಿ ಅಂದ್ಬಿಟ್ಟು ಅವರೆಲ್ಲ ಮದುವೆ ಮಾಡೋ ಅಷ್ಟೊತ್ತಿಗೆ ನಂದು ಮೂ ಇಪ್ಪ ಮೂವತ್ತೆರಡು ವರ್ಷ ಆಗೋಯ್ತು ಸರ್, ಮೂವತ್ತೆರಡು ವರ್ಷ ಏಜ್ ಆಗೋಯ್ತು.
ಅಣ್ಣವ್ರ ಇನ್ಸ್ಪಿರೇಷನು. ಹಾಂ,
ನಾನು ಹೆಣ್ಣು ಹುಡ್ಕಕ್ಕೆ ಹೊರಟೆ. ಆಮೇಲೆ ಏನಾಯಿತು, ನಾನು ಮದುವೆ ಆಗೋದೇ ಬೇಡ ಅಂತ ಬಿಟ್ಬಿಟ್ಟೆ. ಯಾವನಿಗೆ ಏಜಲ್ಲಿ ಇಟ್ಕೊಡ್ತಾನೆ ಅದು ಇದು ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಆದರೂ ನಮ್ಮ ತಾಯಿ ಅಷ್ಟೊಂದು ನಮ್ಮ ತಂದೆ ತೀರೋಗಿದ್ರು. ನಮ್ಮ ತಾಯಿ ನನಗೆ ತುಂಬ ಆಕ್ಷೇಪಣೆ ಮಾಡೋಕ್ಕೆ ಶುರು ಮಾಡಿಬಿಟ್ರು, ಏನೋ ಮದುವೆ ಆಗದೆ ಅವ್ರಿಗೆ ಮುಂದೆ ಕಷ್ಟ, ಬದುಕೋಕ್ಕಾಗಲ್ಲ, ಮದುವೆ ಆಗು, ಎಲ್ಲರಂಗೆ ನೀನು ಇರು, ಮದುವೆ ಆಗಬೇಕು ಅಂತ ನನಗೆ ತುಂಬ ನೋವನ್ನು ತೋಡ್ಕೊಂಡ್ರು ನನ್ನ ಜೊತೆಗೆ. ನಾನು ಕೊಲ ಕೆಲವು ಟೈ ಜಾಗದಲ್ಲಿ ಹೋದ್ರೆ ನನ್ನ ಗೌರವನೂ ಇರ್ತಿರ್ಲಿಲ್ಲ. ಯಾಕೆ ನಾನು ಬ್ಯಾಚುಲರ್, ಚೆನ್ನಾಗಿದ್ದೀನಿ, ವೆಲ್ ಟುಡು, ಆರ್ಥಿಕವಾಗಿ ದೈಹಿಕವಾಗೆಲ್ಲ, ಹಾಂ ಆದ್ರೂ ಗೌರವ ಇಲ್ಲ.
ದುಡಿತಾ ಇದ್ದೀರಾ?
ಏನೋ ಒಂಥರ ಕೆಟ್ಟ ಭಾವನೆಗಳಿಂದಲೋ ಅದೇನು ಕತೆಯೋ, ಯಾಕೆ ಮದುವೆ ಆಗಿಲ್ಲ, ಏನೋ ಇದೆ, ಏನೋ ಒಂಥರ ಕಲ್ಪನೆಗಳು, ಅವ್ರವ್ರ ಕಲ್ಪನೆಗಳು ಅವ್ರವ್ರಿಗೆ ಗೊತ್ತು. ಹಾಗಾಗಿ ನನಗೂ ಸ್ವಲ್ಪ ಬೇಜಾರಾಯ್ತು, ಯಾಕೆ ನನ್ನನ್ನು ಇಷ್ಟೊಂದು ಕನ್ನ ಮಾಡ್ತಾರಲ್ಲ, ಒಂದು ಒಳ್ಳೆ ಇದಕ್ಕೆಲ್ಲ ಇದು ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು. ಕೊನೆಗೆ ಏನು ಮಾಡಿದೆ, ಮದುವೆ ಆಗೋಕ್ಕೆ ಅಂತ ಡಿಸೈಡ್ ಮಾಡಿದೆ. ನಮ್ಮ ತಾಯಿಗೆ ಹೇಳ್ಬಿಟ್ಟು ಆಗ್ತೀನಕ್ಕ, ಅಕ್ಕ ಅಂತೀವಿ ನಮ್ಮ ತಾಯಿಗೆ, ಆಗ್ತೀನಕ್ಕ ನಾನು ಮದುವೆ ಅಂತ ತೀರ್ಮಾನ ಕೊಟ್ಟೆ. ಹೆಣ್ಣು ಹುಡ್ಕಕ್ಕೆ ಆಯಿತು, ಎಲ್ಲ ಗ್ರೀನ್ ಸಿಗ್ನಲ್ಲು, ಗ್ರೀನ್ ಸಿಗ್ನಲ್ ಏನಿಲ್ಲ, ನಾನೇ ತೊಗೊಂಡಿದ್ದೆ ಅದನ್ನು. ಗ್ರೀನ್ ಸಿಗ್ನಲ್ ಆಗಲೇಬೇಕಂತ ಎಲ್ಲ ಮರ್ಯಾದೆಗಳು ಸಿಗ್ತಿರ್ಲಿಲ್ಲ, ಎಲ್ಲೋದ್ರೂ ನಮ್ಮನ್ನು ಸ್ವಲ್ಪ.
ಥರ ಕಾಣ್ತಾಯಿದ್ರು, ಇವ್ನು ಯಾಕೆ ಮದುವೆ ಆಗಿಲ್ಲ, ಏನೋ ಬೇರೆ ಅಭ್ಯಾಸಗಳಿರ್ಬೋದು ಅಂಥದ್ದೆಲ್ಲ.
ಪ್ರಾಬ್ಲಮ್ ಇರಬೇಕು.
ಆಮೇಲೆ ನನಗೆ ಗೊತ್ತಾಯ್ತು ಅದು ಇವ್ರು ಯಾಕೆ ಹಿಂಗೆ ಮಾಡ್ತಾವ್ರೆ, ನನ್ನ ಅವಾಯ್ಡ್ ಮಾಡ್ತಾವ್ರೆ ಎಲ್ಲ ಕಡೆ ಅನ್ನೋದು ಗೊತ್ತಾದಾಗ ನನ್ನ ಮದುವೆ ಆಗಿಲ್ಲ, ಇವನು ಒಂಟು ಬಡ್ಗಿ ಅಂತಾರೆ ನಮ್ಮ ಭಾಷೆಯಲ್ಲಿ, ಒಂಟು ಬಡ್ಗಿ ನನ್ನ ಮಗ ಅಂತಾರೆ, ಒಂಟು ಬಡ್ಗಿ ನನ್ನ ಮಗ ಅಂತಾರೆ, ಸತ್ತೋದಾಗ ಒಂಟು ಬಡ್ಗಿ ನನ್ನ ಮಗ ಅಂತಾರೆ.
ಓ, ಮದುವೆ ಅಂದ್ರೆ ಹಂಗೆ ಅಂದ್ಬಿಡ್ತಾರೆ,
ಅದೊಂದು ಪದ, ನಮ್ಮ ಗ್ರಾಮೀಣ ಪದ. ಸೊ ಈ ಥರಕ್ಕೆ ನನ್ನನ್ನು ಇದು ಮಾಡ್ತಾವ್ರೆ ಅಂದ್ಬಿಟ್ಟು ನಾನೇ ಮಾಡಿದೆ, ನಮ್ಮ ತಾಯಿ ಹತ್ರ ಹೇಳ್ಕೊಂಡೆ ಇವೆಲ್ಲ ಹೇಳ್ಕೊಂಡಾಗ ಉಕ್ಕೋಣ, ನಾನು ಮುಂಚೆಯಿಂದ ಹೇಳಲಿಲ್ವ, ನಾವು ನಮ್ಮ ಮಾತು ಕೇಳಲಿಲ್ಲ ಅಂದ್ಬಿಟ್ಟು ಹೆಣ್ಣು ನೋಡೋಕೆ ಹೊರಟರು. ಎಲ್ಲ ಏನಾಯಿತು, ನನಗೆ ಅಟ್ಲೀಸ್ಟ್ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು, ಒಂದು ಐದು ವರ್ಷ ಗ್ಯಾಪ್ ಇರಬೇಕು ನನಗೂ ನನ್ನ ಮದುವೆ ಆಗೋ ಹುಡುಗಿಗೂ. ಅದು ನನ್ನ ಕಾನ್ಸೆಪ್ಟ್ ಇದ್ದಿದ್ದು. ಅದನ್ನು ಅವ್ರೇನಾಯಿತು, ಮನೆಯವರು ಇದು ಮಾಡಿದ್ರು. ನಾವು ಎಲ್ಲಿ ನೋಡೋಕೆ ಹೋದ್ರು ನಮ್ಮ ಏಜ್ಗೆ ಬ್ಯಾ ಇದಾಗ್ತಿರ್ಲಿಲ್ಲ.
ಹುಡುಗಿರೇ ಇಲ್ಲ.
ಹುಡುಗಿಯರು ಕೊಡೋಕೆ ರೆಡಿ ಅವರೇ, twenty years, twenty five years, twenty two years ಈ ಥರ. ಇವು ನನಗೆ ಗೊತ್ತು, ಈ ಥರದ್ದಾದರೆ ನಮ್ಮದು ವೇರಿಯೇಷನ್, ಏಜ್ ವೇರಿಯೇಷನ್ ತುಂಬ ನೋವುಗಳು ಅನುಭವಿಸ್ಬೇಕಾಗುತ್ತೆ ಮುಂದೆ.
ಓ ಹೌದು, ತುಂಬಾ ಗ್ಯಾಪ್ ಇದ್ದರೆ ಸಮಸ್ಯೆ, ತುಂಬಾ ಗಂಡು ಹೆಣ್ಣಿಗೆ
ಅದು ಹೌದು ಯಾವ ಸರ್, ತುಂಬ ಹೌದು, ತುಂಬ ಗ್ಯಾಪ್ ಇದ್ದರೆ ಸಖತ್ ಸಮಸ್ಯೆ ಅನುಭವಿಸ್ತೀವಿ. ಒಂದು ಗಾದೆ ಇದೆ ನಮ್ಮಲ್ಲಿ, ಎತ್ತು ಏರುಗಳಿದ್ರೆ ಕೋಣ ನೀರುಗಿಳೀತು ಅಂತ. ಎತ್ತು ಕೆಲಸ ಮಾಡಬೇಕು ಅಂತ ಹೊಲ ಉಳಕ್ಕೆ ಕೊಟ್ಟರೆ ಕೋಣ ನೀರೊಳಗೆ ಹೋಗಿ ಈಜಬೇಕು, ನೀರು ಮುಳುಗಬೇಕು ಅಂತ ಹೊಡ್ತದೆ. ಹಾಗೆ ಇದು ಗಾದೆ ಇದು, ಎತ್ತು ಏರುಗಿಳೀತು ಕೋಣ ನೀರುಗಿಳೀತು ಅಂತ. ಇಬ್ಬರಿಗೂ ಮ್ಯಾಚ್ ಆಗಲ್ಲ, ಯಾರೇ ಆಗಲಿ. ಏಜಿನ ಅಂತರ ತುಂಬ ಇರಬಾರ್ದು. ಈಕ್ವ ಈಗೆಲ್ಲ ಬಿಡಿ ಈಕ್ವಲ್ ಏಜ್ ಆಗ್ತಾವ್ರು ಬಿಡಿ, ಅದು ಬೇರೆ ವಿಚಾರ. ಕಾಲೇಜಲ್ಲಿ ಓದ್ತಾ ಇರ್ತಾರೆ, ಒಂದೇ ಕಾಲೇಜಲ್ಲಿ ಒಂದೇ ಕ್ಲಾಸ್ ಓದ್ತಾ ಇರ್ತಾರೆ, ಒಂದೇ ಏಜ್ ಇರ್ತದೆ ಇಬ್ಬರಿಗೂ, ಅಲ್ಲೇ ಮದುವೆ ಆಗ್ತಾರೆ, ಅದು ಬೇರೆ ವಿಚಾರ, ಅದೇನು ತೊಂದರೆ ಆಗಲ್ಲ. ಇದು ಮಾತ್ರ ತುಂಬ ತೊಂದರೆ ಆಗ್ತಕ್ಕಂಥ ಸಬ್ಜೆಕ್ಟು, ತುಂಬ ವೇರಿಯೇಷನ್ ಇರಬಾರ್ದು. ಈ ಕತೆಗಳಾಗಿ ನೋಡಿ ಎಲ್ಲೂ ಅವೈಲಬಿಲಿಟಿ ಇರಲಿಲ್ಲ. ಅವೈಲಬಿಲಿಟಿ ಇರೋವೆಲ್ಲ ಅದೇ ಇದು ಟ್ವೆಂಟಿ ಏಯ್ಟೀನ್ ಇಯರ್ಸ್ ಅವರು ನನಗೆ ಹೆಣ್ಣು ಕೊಡೋಕೆ ರೆಡಿ ಇದ್ದರು.
ಕೊಡೋಕೆ ಅವ್ರು ರೆಡಿ ಅವರೇ.
ನಾನು ಇಪ್ಪತ್ತೆಂಟು ವರ್ಷ ಇದ್ದರೆ ಏಯ್ಟೀನ್ ಇಯರ್ಸು ಅವರು ಹೆಣ್ಣು ಕೊಡೋಕೆ ರೆಡಿ ಅವರೇ. ನನಗೆ ಗೊತ್ತಿದ್ದಲ್ಲ, ನಾವು ಆಲ್ರೆಡಿ ಪಳಗಿವೆಲ್ಲ ನೋಡ್ಬಿಟ್ಟಿದ್ದೀವಿ ಕಷ್ಟಗಳೆಲ್ಲ, ಸಮ್ ಬೆಂಗಳೂರಿನಲ್ಲಿ ಅದು ಇದೆಲ್ಲ ಕೆಲಸ ಮಾ ಕೆಲಸ ಮಾಡಿಕೊಂಡು ನಾನು ಅದ್ರ ಬಗ್ಗೆ ಸ್ಟ್ರಿಕ್ಟಾಗಿ ಇದು ಮಾಡಿಬಿಟ್ಟೆ. ಸ್ಟ್ರಿಕ್ಟಾಗಿ ಬೇಡ ಅಂತ ತೀರ್ಮಾನ ಮಾಡಿ, ಅಂಥ ಚಿಕ್ಕ ವಯಸ್ಸಿನ ಮದುವೆ ಆಗಿ ನೋವು ಪಡೋದು ಬೇಡ, ಮುಂದೆ ಮತ್ತು ನಮ್ಮ ಸಾಂಸಾರಿಕ ಜೀವನದಲ್ಲಿ ತಲೆನೋವಾಗೋದು ಬೇಡ ಅಂತ ಮತ್ತೆ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಅದರಲ್ಲಿ ಏನಾಯಿತು, ನಮ್ಮ ಆತ್ಮೀಯ ಗೆಳೆಯರೊಬ್ಬರು ಅಗ್ರಿಕಲ್ಚರ್ ಆಫೀಸರ್ ಆಗಿದ್ದರು, ಹೆಸರು ಮರ್ತುಬಿಟ್ಟೆ, ಭಾಳ ಲಾಂಗ್ ಟೈಮ್ ಆಯಿತು. ಅವ್ರು ನನಗೇನು ಮಾಡಿದ್ರು ನೋಡ್ರಿ, ನೀವು ಮಂಡ್ಯ ಹತ್ರ ಎಸ್ ಐ ಕೋಡಳ್ಳಿ ಅಂತ ಇದೆ, ಅಲ್ಲಿ ಒಂದು ಹುಡುಗಿ ಇದ್ದಾರೆ, ಅವರು ಅಣ್ಣಂದಿರುಗಳೆಲ್ಲ ಎಜುಕೇಟೆಡು, ಹುಡುಗಿ ಎಸ್ ಎಲ್ ಸಿ ಏನೋ ಓದಿದೆ, ಅವರು ಡಾಕ್ಟ್ರಿಗೂ ಇಂಜಿನಿಯರ್ಗೂ ಕೊಡಬೇಕು ಅಂದ್ಬಿಟ್ಟು ಹಿಂಗೆ ಲೇಟ್ ಮಾಡಿ ಡಾಕ್ಟ್ರು ಇಂಜಿನಿಯರ್ ಯಾರು ಎಸ್ ಎಲ್ ಸಿ ಹುಡುಗಿ ಮದುವೆ ಆಯ್ತಾನೆ, ಅವಳು ಡಿಗ್ರಿ ಮಾಡಿರ್ಬೇಕಲ್ಲ ಅಟ್ಲೀಸ್ಟು ಅಂದ್ಬಿಟ್ಟು ಹಿಂಗೆ ಸ್ವಲ್ಪ ಇದಾಗ್ಬಿಟ್ಟಿದೆ, ಡಿಲೇ ಆಗಿದೆ ನೋಡಿ. ಅವ್ರು ಕೊಡೋದು ಭಾಳ ಬುದ್ಧಿವಂತರು, ಅವರೆಲ್ಲ ಭಾಳ ಕಿಲಾಡಿಗಳು, ಅವ್ರ ಅಣ್ಣಂದಿರು, ಕೊಡ್ತಾರೋ ಬಿಡ್ತಾರೋ ಒಟ್ಟಿನಲ್ಲಿ ಒಂದು ಕೆಲಸ ಮಾಡಿ ಟ್ರೈ ಮಾಡಿ ಅಂತ ಹೇಳಿದ್ರು, ಅಡ್ರೆಸ್ ಕೊಟ್ಟರು. ಮಂಚೇಗೌಡ ಅಂತ ನಾನು ಹೆಸರು ಮರ್ತಿದ್ದೀನಿ. ಸರಿ, ಆಮೇಲೆ ಏನಾಯ್ತು, ಅಲ್ಲಿಂದ ನಾವು ಅವು ಅವ್ರಿಗೆ ಹೋದ ಅವ್ರಿಗೆ ಹೋದೋ ಎಸ್ ಐ ಕೊಡಳಿ ಅಂತ ಹೋದ್ರೆ ಏನಾಯಿತು, ಅವರು ಎಲ್ಲ ನಮ್ಮ ನೆಗ್ಲೆಕ್ಟ್ ಮಾಡಿಬಿಟ್ರು. ಅವ್ರ ಅಣ್ಣ ಅವರು ಊರಲ್ಲಿದ್ದವರು, ಇವನು ಮದುವೆ ಆಗಿಲ್ವಾ, ಬೆಂಗಳೂರಲ್ಲಿ ಮನೆ ಮಡಗಿದ್ದು ಇಷ್ಟು ವರ್ಷ ಆದರೂ ಮದುವೆ ಆಗಿಲ್ವಾ, ಏನೋ ಇದೆ.
ಬೆಂಗಳೂರಲ್ಲಿ ಸ್ವಂತ ಮನೆ ಮಾಡಿದ್ರು,
ಅಷ್ಟೊತ್ತಿಗೆ ನಾನು ಸ್ವಂತ ಮಾಡಿದೆ, ಸಣ್ಣ ಮನೆ ಸಣ್ಣ ಮನೆ ಒಂದು ಹ್ಞೂ ಸ್ವಂತ ಮಾಡಿದೆ.
ಅವ್ರು ಸಣ್ಣದೇ ಆಗಲಿ ಮಾಡಿಬಿಟ್ಟಿದ್ರಿ.
ಮಧ್ಯದಲ್ಲಿ ಸ್ವಲ್ಪ ಸಿವಿಲ್ ಕಾಂಟ್ರಾಕ್ಟ್ ಎಲ್ಲ ಮಾಡಿಸಿದ್ದೀನಿ, ಅದೊಂಚೂರು ಹೇಳ್ತೀನಿ ಬೇಕಾರೆ. ಮಧ್ಯದಲ್ಲಿ ಒಂಚೂರು ಸಿವಿಲ್ ಕಾಂಟ್ರಾಕ್ಟ್ ಮಾಡಿಸಿದ್ದೆಲ್ಲ ಹೇಳ್ತೀನಿ.
ಆಮೇಲೆ ಮಾಡೋಣ.
ಇದ್ರ ಮೊದಲು
ಆಮೇಲೆ ಏನಾಯಿತು, ಇಷ್ಟು ವರ್ಷ ಮತ್ತು ಬೆಂಗಳೂರಲ್ಲಿ ಅವನೇ ಮತ್ತು ಸ್ವಂತ ಮನೆ ಐತೆ ಅಂತಲೇ ಮದುವೆ ಆಗಿಲ್ಲ, ಏನೋ ವ್ಯವಹಾರಗಳಿವೆ, ಏನೋ ಬೇರೆ ಮದುವೆ ಆಗಿ ಏನೋ ಬಿಟ್ಬಿಟ್ಟು ಏನೇನೋ ನೂರೆಂಟು ಕಲ್ಪನೆಗಳ ಬಡ್ಡತವಕ್ಕೆ ಸರಿ ಹಾಳಾಗೋಲಿ ಅಂದ್ಬಿಟ್ಟು ನಾನು ಬಂದ್ಬಿಟ್ಟೆ, ನೆಗ್ಲೆಕ್ಟ್ ಮಾಡಿ ಕೊಡೋದು ಡೌಟ್ ಇವರು ಅಂದ್ಕೊಂಡು. ಅವ್ರೇನು ಮಾಡಿದ್ದಾರೆ, ಹುಡುಗಿಗೆ ವಯಸ್ಸಾಗಿತ್ತಲ್ಲ, ಅದೊಂದು ಪ್ಲಸ್ ಪಾಯಿಂಟು. ಹುಡುಗಿಗೆ ಡಾಕ್ಟರ್ ಇಂಜಿನಿಯರ್ಗೆ ಮಾರಕ್ಕೆ ಮಡಗಿದ್ರಲ್ಲ, ಯಾರು ವ್ಯಾಪಾರಕ್ಕೆ ಇಟ್ಟಿಲ್ಲ, ಎಜುಕೇಷನ್ ಇಲ್ಲ, ಹಂಗಾಗಿ ಕಾಯ್ತಾ ಇಲ್ಲ, ಮನೆ ಬರ ಬರ್ದಿತ್ತು. ಆಮೇಲೆ ಏನಾಯಿತು, ಕೊನೆಗೆ ಅವರು ನನ್ನನ್ನು ಇನ್ವೆಸ್ಟಿಗೇಷನ್ ಮಾಡಿದ್ರು, ನನ್ನ ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡಿದ್ರು, C B I report.
C B I report.
ಅವ್ರ ಕಡೆ ಹುಡುಗರನ್ನೆಲ್ಲ ಕಳಿಸಿ, ಸಂಬಂಧಿಕರು ಬೆಂಗಳೂರಲ್ಲಿರೋನ್ನೆಲ್ಲ ಕಳಿಸಿ, ಮನೆ ಫಸ್ಟ್ ಅವ್ನು ಸ್ವಂತದ್ದ. ನಾನು ಅದರಲ್ಲಿ ಎರಡು ಪೋರ್ಷನ್ ಬಾಡಿಗೆ ಕೊಟ್ಟಿದ್ದೆ, ಸಣ್ಣ ಸಣ್ಣ ಮನೆಗಳು ಇಲ್ಲಿ ಜೆ ಪಿ ನಗರ್ ಸಿಕ್ಸ್ ಬೇಸಲ್ಲಿ. ಮನೆ ಸ್ವಂತದ್ದ ಫಸ್ಟು, ಏನು ಮಾಡ್ತಾವನೆ ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡವ್ರೆ.
ನಿಮ್ಗೆ ಗೊತ್ತಿಲ್ದಂಗೆ.
ನಮಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಬಟ್ ಬಾಡಿಗೆ ಮನೆಯವರು ಹೇಳೋರು, ಸಾಯಂಕಾಲ ನಾವು ಓದಿದಾಗ ಸುಮಾರು ಸರಿ ಬಂದವ್ರು, ಸೊ ಎರಡು ಮೂರು ಬ್ಯಾಚ್ ಬಂದವ್ರೆ. ಅವ್ರು ಹೇಳೋರು ಯಾರೋ ಹಣ ಬಂದಿದ್ದರು, ಈ ಕೃಷ್ಣ ಪರಮ ಈ ಮನೆ ಇವ್ರದ್ದೇನ ಅಂತ ಕೇಳಿದ್ರು, ಈ ಥರ ಎಲ್ಲ ಹೇಳೋರು. ಯಾರು ಯಾರು ಯಾವ ಟ್ಯಾಕ್ಸ್ ಕಟ್ಟಂಗಿಲ್ಲ, ಯಾವ ಸಮಸ್ಯೆನೂ ಇಲ್ವಲ್ಲ, ಮನೆ ಇವ್ರದ್ದು ಅಂತ ಯಾರು ಕೇಳಿದೆ, ಮಾರಾಟಕ್ಕೂ ಇಟ್ಟಿಲ್ಲ. ಆಮೇಲೆ ನಮ್ಮೇಲೆ ಫ್ಲ್ಯಾಶ್ ಆಯ್ತು ನನಗೆ, ಇದೇನೋ ನಡೀತಾ ಇದೆ ಇದರಲ್ಲಿ ಹಿಂದೆ ಕತೆ ಕಾಲಕ್ಷೇಪ ಅಂದ್ಬಿಟ್ಟು ನಾನು ಫ್ರೀ ಆದೆ. ಆಮೇಲೆ ಅವ್ರಿಗೆ ಇದೆಲ್ಲ ಒಂದು ರೀತಿಯಲ್ಲಿ ಗೊತ್ತಾದ ಮೇಲೆ ಹುಡುಗ ಮಾತಾಡೋದಕ್ಕೆ ಹೊರಟಾಗಿ ಕಾಣ್ತಾನೆ, ಬಟ್ ನೇಚರ್ ಎಲ್ಲ ಚೆನ್ನಾಗಿದೆ, ಅವ್ರ ಸ್ವಂತ ಮನೆ ಅಂತ ಕನ್ಫರ್ಮ್ ಅಂದಮೇಲೆ ಅವರಲ್ಲಿಂದ ಬನ್ನಿ ಅಂತ ಕಳಿಸಿದ್ರು ಹೆಣ್ಣೋಡೋ ಶಾಸ್ತ್ರಕ್ಕೆ.
ಓ,
ಅಲ್ಲಿಗೆ ಹೋದ ಅವ್ರ ಊರಿಗೆ, ಎಸ್ I ಕೋಡಹಳ್ಳಿಗೆ ಹೋಗಿ ಶಾಸ್ತ್ರ ಎಲ್ಲ ಮುಗಿಸಿ ಆಮೇಲೆ ಅವರು ಬಂದರು.
ಎಸ್ I ಕೊಡಲಿಗೆ
ನನ್ನ ಸಣ್ಣ ಮನೆ ಸಿಕ್ಕಿದ್ದಿದ್ದು ಅದು ಬಾಡಿಗೆ ಮನೆಯೇ. ಸರ್ ಒಂದು ನಿಮಿಷ, ಹಲೋ, ಹಾಂ
ಕಟ್ಬಿಡಿ.
ಅಲ್ಲ ಕಣ ಹೇಳು.
ನೀನು ಸಾಯಬಾರ್ದು ಪುಟ್ಟಕ್ಕ. ನಿನ್ನ ಈ ಹೋರಾಟಕ್ಕೆ ನಾನು ಜೊತೆಲಿರ್ತೀನಿ.
ಅದೇ ಅವರು ಇನ್ವೆಸ್ಟಿಗೇಷನ್ ಮಾಡಿ ಬರ ಬರಕ್ಕೆ ಹೇಳಿದ್ರು.
ಹಾಂ, ಇನ್ವೆಸ್ಟಿಗೇಷನ್ ಮಾಡಿದ್ರು, ಬರೋಕ್ಕೆ ಹೋದರು. ಹೆಣ್ಣು ನೋಡೋ ಶಾಸ್ತ್ರ, ನಾವು ಇಲ್ಲಿಂದ ನಮ್ಮ ತಾಯಿ, ನಮ್ಮ ತಾಯಿಯ ಸಬ್ ಇನ್ಸ್ಪೆಕ್ಟ್ರ್ ಒಬ್ಬರು, ರಿಟೈರ್ಡ್ ಸಬ್ ಇನ್ಸ್ಪೆಕ್ಟ್ರ್ ಆ ಕಾಲಕ್ಕೆ, ನಮ್ಮ ತಾಯಿಯ ತಮ್ಮ ಎಲ್ಲ ಎರಡು ಕಾರಲ್ಲಿ ಹೋದೋ, ನೋಡ್ದೋ, ಒಂದು ವಿಚಾರಗಳು ಬಂದೋ ದಾರಿಗೆ. ಆಮೇಲೆ ಬಂದರು, ಆಮೇಲೆ ಅವ್ರು ಬಂದರು. ನನ್ನ ಮನೆ ಚಿಕ್ಕ ಮನೆ, ಅದಕ್ಕೆ ಅಲ್ಲಿ ಬಿಸ್ಕೆಟು ಗಿಸ್ಕೆಟು ಸಾಫ್ಟ್ ಡ್ರಿಂಕ್ಗಳು ತರಿಸಿದ್ದೆ. ಒಂದು ಶಾಸ್ತ್ರ ಮುಗೀತಲ್ಲಿ. ಅಲ್ಲಿಂದ ಆಚೆಗೆ ಕೊಡೋ ತಗೊಳ್ಳೋ ವಿಚಾರಕ್ಕೆ ನಾನು ಮಾತಾಡೋಕ್ಕೆ ಹೋಗಲಿಲ್ಲ. ಏನು ಕೊಟ್ಟರು ಕೊಡಲಿ. ನನ್ನ ಆಮೇಲೆ ಒಂದು ನಂದು ರಿಸ್ಟ್ರಿಕ್ಷನ್ ಇತ್ತು, ನಾನು ಮನ್ ಮಂಜುನಾಥ ಸ್ವಾಮಿಯ ಪರಮ ಭಕ್ತ, ಹಾಗಾಗಿ ಧರ್ಮಸ್ಥಳದ ಮದುವೆ ಆಗಿ ಲೇಟ್ ಬೇರೆ ಆಗಿದ್ದೀನಿ.
ಹ್ಞೂ ಹ್ಞೂ
ಇನ್ನು ಊರಲ್ಲೆಲ್ಲ ಡಂಗೂರ ಹೊಡ್ಕೊಂಡು ಈ ಡಾಮ್ ಡೂಮ್ ಮಾಡ್ಕೊಂಡು ಟೈಮ್ ಇಲ್ಲ, ಧರ್ಮಸ್ಥಳದಲ್ಲಿ ಆಗ್ಬಿಡೋಣ ಅಂತ ಒಂದು ತೀರ್ಮಾನ ಮಾಡಿದೆ. ಅವರು ಅದಕ್ಕೆ ಒಪ್ಪಲಿಲ್ಲ. ಏನು ನಾವೇನು ಅಷ್ಟೇನು ಕಡಿಮೆ ಇಲ್ಲ ರೀ, ಮಾಡ್ತೀವಿ ನಾವು ಹಂಗೆ ಹಾಂ ಮಡಗಿದ್ದು ಏನು ಅಂತ ಇದು ಮಾಡಿದ್ರು, ವಾದ ಮಾಡಿದ್ರು.
ನಾವು ಡಾಕ್ಟ್ರ್ ಇಂಜಿನಿಯರ್ ಕೊಡೋಕೆ ಮಡಗಿರೋ ಹುಡುಗಿದ್ದು.
ಆದರೂ ನಾನು ಅದನ್ನು ಮೀರಿದೆ, ಇಲ್ಲ ಇಲ್ಲ ಹಂಗಿದ್ರೆ ನಾನು ಆಗೋದೇ ಇಲ್ಲ. ಆಮೇಲೆ ಇದಕ್ಕೆ ಇನ್ನೊಂದು ಹೇಳಿದೆ, ಮಂತ್ರಮಾಂಗಲ್ಯ ಇದೆ ನಮ್ಮ ಮಂಡ್ಯದಲ್ಲಿ, ಆ ಮಂತ್ರಮಾಂಗಲ್ಯ ಮಾಡಿ ಓಕೆ ತೊಂದರೆ ಇಲ್ಲ ಅಂದೆ. ಅದಕ್ಕೆ ನಮ್ಗೆ ಬೇಕಾದವರೆಲ್ಲ ಕರೆಸ್ತೀವಿ, ತುಂಬ ಅದು ನಮ್ಗೆ ಗೊತ್ತಿರೋರೆಲ್ಲ ವಿದ್ಯಾವಂತರೆಲ್ಲ ಆಗಿರೋದು ಅಲ್ಲೇ ಮಂತ್ರಮಾಂಗಲ್ಯ, ಅದರಲ್ಲಿ ಮಾಡಿ ಅಂತ ನಾನು. ಯಾಕೆ ಸರ್ ಏನು
ನಾವು ಮಂತ್ರಮಂಗಲ್ಯ, ಅದಕ್ಕೆ ಶಾಕ್ ಆಯ್ತು ಅವರು.
ಹೌದಾ, ಅದಕ್ಕೆ ಇಷ್ಟಪಟ್ಟೆ ನಾನು. ಅದಕ್ಕೆ ಮಾಡಿ, ನನಗೇನು ಅಡ್ಡಿಲ್ಲ, ನನಗೇನು ಡಾಂಗ್ ಡಾಮ್ ಡೂಮ್ ಅಂತ ಅದು ಅವ್ರಿಗೆ ಇನ್ನೂ ಅನುಮಾನ ಕಾಡೋದು.
ಏನೇ ನಾವು ಮದುವೆ ಮಾಡೋರು ನಾವು, ಇವನು ಯಾಕೆ ಹಿಂಗೆ ಹೇಳ್ತಾನೆ ಅಂತ ನನ್ನ ಪಾಲಿಸಿ ಇತ್ತು. ಈಗ ಅದ್ದೂರಿಯಾಗಿ ಎಲ್ಲ ಸೇರ್ಸೋಕ್ಕೆ ನನಗೆ ಇಷ್ಟ ಇಲ್ಲ ಅವತ್ತಿನ ಪರಿಸ್ಥಿತಿನಲ್ಲಿ, ಸಿಂಪಲ್ ಆಗಾಗಲಿ ಅಂತ. ಆಮೇಲೆ ಕೊನೆಗೆ ಇಲ್ಲ ಬತ್ಲಿ ಧರ್ಮಸ್ಥಳದಲ್ಲಿ ಆಯಿತು ಅಂತ ತೀರ್ಮಾನ ಆಯಿತು. ಅವರೊಂದು ಮೂರು ಬಸ್ ಮಾಡಿದ್ರು, ನಾವೊಂದು ಮೂರು ಬಸ್ ಮಾಡಿದ್ವು. ಆಯ್ತು, ಧರ್ಮಸ್ಥಳದಲ್ಲಿ ಮದುವೆ ಆಯಿತು. ಊರಲ್ಲೂ ಗ್ರ್ಯಾಂಡಾಗಿ ನಾವೇನು ಕಾರ್ಯಗಳು ಮಾಡಬೇಕು, ಕರೆಯೋದು, ಕಳಿಸೋದು, ಊರಿಗೆಲ್ಲ ಊಟ, ಅದೆಲ್ಲ ಅದು ಎಲ್ಲದೂ ಸಾಂಗೋಪವಾಗಿ ಕ್ಲೀನಾಗಿ ನಡೀತೆ, ತೊಂದರೆ ಇಲ್ಲ. ಒಟ್ಟಿನಲ್ಲಿ ನಾನು ಮದುವೆ ಈ ರೀತಿ ಆಗಬೇಕಂತ ಆಸೆಪಟ್ಟೆ. ಮಂತ್ರಮಾಂಗಲ್ಯ ಆಗಲಿಲ್ಲ, ಇದಾಯಿತು. ಯಾವುದು ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಸನ್ನಿಧಿ.
ಧರ್ಮಸ್ಥಳ. ಯಾವ ಎಷ್ಟು ವರ್ಷ ಆಯ್ತು ಮದುವೆಗೆ?
ಡೇಟ್ಗಳು ಅದೇ ತಂದು ಸಮಸ್ಯೆಗಳು ಆಗಿರ್ಬೋದು.
ಅಲ್ಲ, ಎಷ್ಟು ವರ್ಷ ಆಯ್ತು?
ನಂದು ಟ್ವೆಂಟಿ ಹತ್ತತ್ರ ಇದೆ, ಇಪ್ಪತ್ತು ವರ್ಷ ಆಗಿದೆ, ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಿರ್ಬೋದು ಮದುವೆ ಆಗಿ.
ಇಪ್ಪತ್ತು ವರ್ಷ ಆಯಿತು. ಹಾಂ ಹಾಂ
ಇವಾಗ ನನ್ನ ಮಗಳೇನೆ ಬಂದು, ದೊಡ್ಡ ಮಗಳು ಬಂದು final year engineering R V ಕಾಲೇಜಲ್ಲಿ, ಪಾವನ ಅಂದ್ಬಿಟ್ಟು ಆರ್ ವಿ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸು ಫೈನಲ್ ಇಂಜಿನಿಯರಿಂಗು.
ಹಾಂ
ಎರಡನೇ ಮಗಳು ಬಂದು ಎಸ್ ಎಲ್ ಸಿ ಎಲ್ಲ ಇದು ಪಿ ಯು ಸಿನ ಈಗ ಬರೆದಿದ್ದಾಳೆ, ರಿಸಲ್ಟ್ ಬಂತು ಈಗ. ಇವತ್ತು ನಾಳೆ ಒಂದು ಎಕ್ಸಾಮ್ ಇದೆ, ಸಿ ಇ ಟಿ ಭಾನುವಾರ. ಎಕ್ಸಾಮ್ ಆದರೆ ಅವಳು ಸಿ ಇ ಟಿ ಇದಾಗುತ್ತೆ, ಎಂಟ್ರೆನ್ಸ್ ಎಲ್ಲಿ ಸಿಗುತ್ತೆ, ಡಾಕ್ಟ್ರು ಅಂತ ಕೂತವಳೆ, ಏನೇನಾಗ್ತೋ ಗೊತ್ತಿಲ್ಲ ಇನ್ನು. ನೆಕ್ಸ್ಟು ಡಾಕ್ಟ್ರು ಓದ್ತೀನಿ ಅಂತವಳೆ.
ವೆರಿ ನೈಸ್. ಎರಡು ಹೆಣ್ಮಕ್ಳು,
ಇಬ್ಬರು ಹೆಣ್ಮಕ್ಳು ಅಷ್ಟೇ. ನಂದು ಮಂಜುಳಾ ಅಂತ ನನ್ನ ಹೆಂಡ್ತಿ, ಪಾವನ ಅಂತ ನನ್ನ ದೊಡ್ಡ ಮಗಳು, ಪುಣ್ಯಶ್ರೀ ಅಂತ ನನ್ನ ಚಿಕ್ಕ ಮಗಳು. ಇದು ನನ್ನ ಸಂಸಾರ, ಸಣ್ಣ ಕುಟುಂಬ, ನಾಲ್ಕು ಜನದ ಕುಟುಂಬ.
ಕುಟುಂಬ. ಸೊ ಮೇಡಮ್ ಈ ಡಾಕ್ಟ್ರ್ ಇಂಜಿನಿಯರ್ ಮದುವೆ ಆಗ್ಬೇಕಾದವರು, ಆ್ಯಕ್ಟರ್ ಮದುವೆ ಆಗೋರಿಗೆ.
ಹಾಗಾಗಿ ಚೆನ್ನಾಗಿದೆ.
ಹಾಂ
ಅವ್ವ, ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಸ್ನೇಹಕ್ಕಂಗೆ ಕಂಟಿ ಭಾವ ಅಂದ್ರೆ ಇಷ್ಟ.
ನೋಡಿ, ಒಂದು ಮದುವೆ ಆಗಿಲ್ಲ ಅಂದರೆ ಲೈಫ್ ಕಂಪ್ಲೀಟ್ ಆಗಲ್ಲ.
ಆಗಲ್ಲ, ಅಯ್ಯೋ ಅದು ಲಾಸ್ಟ್ ಮೂಮೆಂಟ್ ತುಂಬ ಸಫರ್ ಆಗ್ತೀವಿ ನಾವು, ತುಂಬ ನೋವು ಪಡ್ತೀವಿ. ಮದುವೆ ಬೇಕೇ ಬೇಕು ಜೀವನದಲ್ಲಿ. ಯಾವುದೇ ವ್ಯಕ್ತಿ ಮದುವೆ ಆಗದೆ ಹೋದರೆ ಲೆಕ್ಕಕ್ಕೆ ಬರೋದೇ ಇಲ್ಲ.
ಹೌದಾ?
ಖಂಡಿತ ಮದುವೆ ಆಗಬೇಕು, ಮದುವೆ ಆಗಿ ಮಾಡಲೇಬೇಕು.
ಬಟ್ ಮದುವೆ ಆದರೆ ಕಮಿಟ್ಮೆಂಟು, ಪ್ರಾಬ್ಲಮ್ಮು,
ಅದು ಮಾಡೋಕ್ಕೆ ಅಂತಲೇ ಭಗವಂತ ನಮಗೆಲ್ಲ ಕಳಿಸೋನೆ ಭೂಮಿ ಮೇಲೆ, ಅದನ್ನ ಯಾಕೆ ಮಾಡಬಾರ್ದು ನೀವು? ಮಾಡಿ, ಅದರಲ್ಲೂ ಸುಖ ಸಿಗುತ್ತಲ್ಲ. ಯಾರು ಹೇಳಿದ್ದು?
ಅಲ್ಲಿ ದುಃಖನೂ ಇದೆ.
ಬರೀ ಕಮಿಟ್ ದುಃಖ ಇದ್ದರೂ ಅದೆಲ್ಲ ಹೊಟ್ಟೋಗುತ್ತೆ, ದುಃಖ ಹೊಟ್ಟೋಗುತ್ತೆ. ಸುಖ ಬಂದಾಗ ದುಃಖ ಹೋಗ್ತಾ ಇರ್ತದೆ ಹಿಂದಕ್ಕೆ, ತೊಂದರೆ ಇಲ್ಲ, ಅದೆಲ್ಲ ಆಗಲೇಬೇಕು.
ಹ್ಞೂ ಹ್ಞೂ ಈಗ ನೋಡಿ, ತುಂಬ ಜನ ಅಯ್ಯೋ ಮದುವೆ ಗಿದುವೆ ಎಲ್ಲ ಬೇಡಪ್ಪ, ಲಿವಿಂಗಲ್ಲಿ ಇರ್ತೀವಿ, ಬೇಕು ಬೇಕಾದಾಗ ಇರ್ತೀವಿ, ಬೇಡ ಓಡೋಗ್ಬಿಡ್ತೀವಿ ಅಂತೆಲ್ಲ ಅವರಲ್ಲ.
ಹೌದು ಅಂತಾರೆ. ಹೌದು, ಆ ದರಿದ್ರದ ನಮ್ಮ ಮಕ್ಕಳು ಅವ್ರಿಗೆ ಮೆಟ್ತಾ ನೋಡಬೇಕು, ತಪ್ಪು ಅವೆಲ್ಲ. ಎಂಥದ್ರಿ ಅದು, ಎಂಥದ್ದು ಅದು ಒಂದು ಜೀವನ ಇದೆ, ಪ್ರಕೃತಿ ನಿಯಮ, ಭಗವಂತ ಮಾಡಿರೋದು.
ಹ್ಞೂ
ಅದ್ರ ವಿರುದ್ಧವಾಗಿ ನಾವು ಯಾಕೆ ಹೋಗಬೇಕು ಅಲ್ವಾ? ಅದನ್ನು ಪಾಲಿಸ್ಬೇಕು ನಾವು. ದೇವ್ರು ಒಳ್ಳೇದು ಮಾಡ್ತಾನೆ ನಮ್ಗೆ, ಅದರಿಂದ ಒಳ್ಳೇದಾಗುತ್ತೆ. ಒಬ್ಬ ಮಗ ಇಂಜಿನಿಯರು, ಡಾಕ್ಟ್ರು, ಒಬ್ಬ ಪೈಲಟು ಆದಾಗ ಯಾರೆಷ್ಟು ಹೇಳ್ತಾನೆ ಅವನು? ಪರಮೇಶ್ವರ್ ಮಗ ಸರ್ ನಾನು, ನಮ್ಮ ತಂದೆ ಪರಮೇಶ್ವರ್ ಅಂತ ಹೇಳ್ತಾನೆ ಹೊರತು ಬೇರೆ ಏನು ಹೇಳಲ್ಲ. ಅವಾಗ ಎಂಥ ಇದಿರ್ತದೆ ಗೊತ್ತಾ ನಿಮಗೆ? ಅದನ್ನು ಬಿಟ್ಬಿಟ್ಟು ಬೇರೆದೆಲ್ಲ ಮಾಡೋದು ಅಲ್ಲ.
ಈ ಕಮಿಟ್ಮೆಂಟು, ಪ್ರಾಬ್ಲಮ್ಮು
ಇರ್ತವೆ, ಮರಕ್ಕೆ ಬರ್ದಲ್ಲೇ ಅಲ್ಲ, ಮನ್ಸಿಗೆ ಬರ್ದೆ ಮರಕ್ಕೆ ಬರ್ತವೆ, ಮನ್ಸಿಗೆ ಬರೋದು. ನಾವು ಫೇಸ್ ಮಾಡ್ಬೇಕು ಸರ್, ಅದ ಅವಾಗಲೇ ಮಜಾ ಸಿಗೋದು
ಪ್ರಾಬ್ಲಮ್ ಬರುತ್ತೆ ಅಂತ ಸುಮ್ಮನೆ ಬಿಡೋದಲ್ಲ.
ಅಲ್ಲ. ಫೇಸ್ ಮಾಡ್ಬೇಕು ಅದನ್ನು. ಈಗೇನು ಹತ್ತು ರೂಪಾಯಿ ಹತ್ತು ರೂಪಾಯಿ ಕಮಿಟ್ಮೆಂಟ್ ಏನೋ ಸಿಗಾಕೊಂಡಿದ್ವಿ, ಸಾಯಂಕಾಲ ನಾನು ಸಾಲ್ವ್ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಅದನ್ನು ಡಿಸಪಾಯಿಂಟ್ ಆಗಬಾರ್ದು. ಬೇರೆ ಏನೋ ಮಾಡ್ತೀನಿ, ಹಿಂಗೆ ಮಾಡೋದಂಗೆ ಹಿಂಗೆ ಮಾಡೋದಂಗೆ ಹಲವಾರು ಯೋಚನೆಗಳು ಮಾಡಿ ಅದನ್ನು ಸರಿ ಸರಿ ಮಾಡ್ಕೋಬೋದು. ಸರಿ ಮಾಡ್ಕೊಳ್ಳೋದವರೇ ಮೂರ್ಖರು ಸರ್. ಅದನ್ನು ಎದುರ್ಕೊಂಡು ಈ ಸಾ ಕೆಲವರೆಲ್ಲ ಸಾಯಕ್ಕೆಲ್ಲ ಹೋಗ್ತಾರೆ, ಅಯ್ಯೋಗ್ ಸುಳ್ಳೆ ಮಕ್ಕಳು ಅವರೆಲ್ಲ.
ಹ್ಞೂ
ಅಂಥದ್ದು ಇತ್ತೀಚೆಗೆಲ್ಲ ಆಗಿದ್ದಾವೆ ಯಾವ ಎರಡು ಮೂರು ಕೇಸು.
ಅದೇ ಹೆಂಡ್ತಿನ ತೊಗೊಂಡೋಗಿ ಕಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡೋದು, ಟ್ರಂಕಲ್ಲಿ ಇಟ್ಬಿಡೋದು, ಹೆಂಡ್ತಿನೇ ಗಂಡನ ಕೊಲೆ ಮಾಡಿಸ್ಬಿಡೋದು.
ತಪ್ಪದು. ಆ ಫ್ರಿಜ್ಜಲ್ಲಿ ಇಡೋ ಯಾವನ ಮಾಡಿದ್ನಲ್ಲ, ಈ ಮಾಡೋದು, ಟ್ರಂಕಲ್ಲಿ ಇಕ್ಕೋದು, ತೊಗೊಂಡೋಗಿ ಎಲ್ಲೆಲ್ಲೋ ಇಡೋದು. ಹೌದು ಹೌದು ಹೌದು, ಅವೆಲ್ಲ ತಪ್ಪು. ಅದೆಲ್ಲ ಫೇಸ್ ಮಾಡಬೇಕು, ಬದುಕಬೇಕು. ಕೆಲವರು ಸಿಕ್ಕಾಪಟ್ಟೆ ಕುಡಿತಾರೆ, ಕುಡ್ಕೊಂಡು ಕುಡಿಯೋದ್ರಿಂದ ಮೈ ಮರ್ತು ಬಿಡ್ತಾರೆ.
ಇಬ್ಬರು ಮೂರು ಜನ ಹೆಂಡ್ತಿದಿರ್ತಾರೆ, ಕಾಟಗಳು ತಡ್ಕೊಳಕ್ಕಾಗದೆ ಸಿಕ್ಕಾಪಟ್ಟೆ ಕುಡಿತಾರೆ ನೋಡಿ, ಕುಡಿದ್ಬಿಟ್ಟು ಮೈ ಮರ್ತು ಬಿಡ್ತಾರೆ, ಎಲ್ಲಿಂದ ಅಲ್ಲಿ ಹೊಟ್ಟೋಯ್ತಾರೆ ವಾರಗಟ್ಟಲೆ. ಅಂಥ ಜನಗಳು ಅವ್ರು. ಏನು ಮಾಡ್ತೀರಾ?
ಸೊ ನೀವು ಹೇಳ್ತಿರೋದ್ರೆ ಮದುವೆ ಆಗಬೇಕು, ಬಟ್ ಒಂದೇ ಒಂದು ಆಗಬೇಕು.
ಒಂದು ಮದುವೆ ಆಗಬೇಕು, ಒಂದು ಮದುವೆ ಆಗಿ ಅಷ್ಟೇ, ಎರಡು ಏನಕ್ಕೆ? ಎಲ್ಲ ಮೊದಲನೇ ಹೆಂಡ್ತಿನಲ್ಲಿ ಮಕ್ಕಳಿಲ್ಲ ಅಂದರೆ ಎರಡನೇ ಮದುವೆ ಆಗಲಿ.
ಹಾಂ,
ಈ ಇಬ್ಬರಿಗೂ ಮಕ್ಕಳಿದ್ದಾಗ ಮತ್ತೆ ಯಾಕೆ ಮದುವೆ? ದೊಡ್ಡ ಮನುಷ್ಯನ ಥರ ಬಾಳ್ಬೇಕು. ಅದನ್ನು ಬಿಟ್ಬಿಟ್ಟು ಜಗಳ ಮಾಡ್ಕೊಂಡು ಹೋಗ್ಬಿಟ್ರೆ ಅದಂತೇನೆ.
ಎಂಥ ಒಳ್ಳೆ ಮಾತು ಹೇಳಿ ನೋಡಿ ಸರ್. ಜೀವನ ಅನ್ನೋದು ಒಂದು ಜವಾಬ್ದಾರಿ, ನಿಭಾಯಿಸುವ ನಿಭಾಯಿಸ್ಬೇಕು.
ಹೌದು, ಅದು ಫೇಸ್ ಮಾಡ್ಬೇಕು ರೀ, ಅದು ಜವಾಬ್ದಾರಿ. ಮತ್ತೇನಕ್ಕೆ ಮದುವೆ ಯಾಕೆ ಆಗಬೇಕಾಗಿತ್ತು ನಾವಲ್ವಾ? ಮದುವೆ ಆಗಿ ಇನ್ನೊಬ್ಳು ಮದುವೆ ಆಗಿ ನಾವು ತಪ್ಪು ಮಾಡಿ ಆಗ್ಬಿಟ್ಟು ಬಟ್ ಸರಿ ತೂಗಿಸ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟು ಕುಡ್ಕೊಂಡು ಪಡ್ಕೊಂಡೆಲ್ಲ ಇಡಿಯೇಟ್ ಕೆಲಸ ಮಾಡಿದ್ರೆ ಏನು ಪ್ರಯೋಜನ?
ಕರೆಕ್ಟ್.
ನೋಡಿ, ಗಾಡಿಗಳು ಏನಾರು ಒಂದೊಂದು ಬೇಕಾದ್ರೆ ತೊಗೊಂತೀರಾ ಸುಮ್ಮನೆ?
ಹಾಂ, ಓ ಇದೆಲ್ಲ ನೀವೇ ತರಿಸಿಟ್ಟಿರೋದಾ?
ಹಾಂ, ನಮ್ಮ ನಮ್ಮದೇ ಮೂರು ಎಕರೆ ಟೋಟಲ್,
ಇದು ಎಷ್ಟು ಎಕರೆ ಸ್ಪೇಸ್ ಸರ್ ಇದು? ಮೂರು ಎಕರೆ. ಹದಿನೆಂಟು ವರ್ಷದಿಂದ ಎಷ್ಟಿದು ಕೇಳಬಹುದಾ?
ಮೂರು ಎಕರೆ ಸರ್. ಅದು ಖಂಡಿತ ಸರ್, ಹದಿನೆಂಟು ವರ್ಷಗಳಿಂದ ನಾನು ಈ ಮೂರು ಎಕರೆ ಜಮೀನನ್ನ ಇಪ್ಪತ್ತು ಲಕ್ಷಕ್ಕೆ ತೊಗೊಂಡಿದ್ದು ಸರ್. ಬ್ಯಾಂಕಲ್ಲಿ ಲೋನ್ ಮಾಡಿ ನನ್ನ ಹತ್ರ ಕೈಯಲ್ಲಿ ಇದ್ದಿದ್ದು ಅಮೌಂಟ್ ಹಾಕಿ ಬ್ಯಾಂಕಿಂದ ಲೋನ್ ತೊಗೊಂಡು ಇಪ್ಪತ್ತು ಲಕ್ಷ ರೂಪಾಯಿಗೆ ತೊಗೊಂಡಿದ್ದು.
ಹ್ಞೂ
ಅವಾಗ ಸಖತ್ ಕಷ್ಟ, ಅವಾಗ ಅಷ್ಟೊಂದು ದುಡ್ಡು ಹಂಚೋದು.
ಹ್ಞೂ
ಪುಣ್ಯ ಬ್ಯಾಂಕ್ ಅವ್ರಿಗೂ ಕೈ ಮುಗಿ, ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ ಮ್ಯಾನೇಜರ್ ಒಬ್ಬರು ತುಂಬ ನಮಗೆ ಪರಿಚಯ ಇದ್ದರು. ನಮ್ಮ ವ್ಯವಹಾರಗಳೆಲ್ಲ ಅಲ್ಲೇ ಇದ್ದಿದ್ದು. ಈ ಮಧ್ಯದಲ್ಲಿ ನಾನು ಒಂದು ಹೇಳೋದು ಮಾಡ್ತೀನಿ, ಒಂದು ಸಿಮೆಂಟ್ ಬ್ಲ್ಯಾಕ್ಸ್ ಫ್ಯಾಕ್ಟ್ರಿ ಮಾಡಿದ್ದೆ.
ಅದು ಆಲೋ ಬ್ಲಾಕು,
ಅದಂದರೆ ನಾನು ಕನ್ಸ್ಟ್ರಕ್ಷನ್ ಲೈನಿಗೆ ಬರೋಕ್ಕೆ ಏನು ಕಾರಣ ಅಂದರೆ ಸಿಮೆಂಟ್ ಬ್ಲ್ಯಾಕ್ಸ್ ಫ್ಯಾಕ್ಟ್ರಿ ಮಾಡಿದೆ.
ಅದು ಇಲ್ಲೇ ಅವಲ್ಲ ಆಲೋ ಬ್ಲಾಕು.
ಹೌದು, ಇದು ಈ ಸಿಮೆಂಟ್ ಬ್ಲ್ಯಾಕ್ಸ್ದು.
ಹಾಂ
ಇದು ಮಾಡೋವಾಗ ಏನಾಯಿತು, ಇದನ್ನು ಫಸ್ಟ್ ಇದನ್ನೇ ಶುರು ಮಾಡಿದ್ದೆ ನಾನು. ನಿಜ ಹೇಳ್ಬೇಕಂದ್ರೆ ಫಸ್ಟ್ ಶುರು ಮಾಡಿದ್ದೆ ಕನ್ಸ್ಟ್ರಕ್ಷನ್ ಲೈನ್ ಬರೋಕ್ಕೆ.
ಹ್ಞೂ ಹ್ಞೂ
ಯಾ ಅಲ್ಲಿದೆ ಮಿಷನ್, ಅದು ಇದು ಇಲ್ಲೆಲ್ಲೋ ಇದೆ ಅದು ಕೈ ಮಿಷನ್. ಅದು ಕೈಯಲ್ಲಿ ಮಾಡೋದು ಇಟ್ಕೆನ, ಸಿಮೆಂಟ್ ಇಟ್ಕೆನ ಕೈಯಲ್ಲಿ ಮಾಡೋದು, ಎಲ್ಲ ಕಲಸೋದು, ಅದಕ್ಕೆ ಸುರಿಯೋದು, ಪ್ರೆಸ್ ಮಾಡೋದು, ಎತ್ಕೊಂಡು ಹೋಗಿಡೋದು ಅಲ್ಲಿಗೆ ಮೇಲೆ.
ಹ್ಞೂ
ಆ ಥರದ್ದನ್ನು ಫಸ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ ನಾನು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ
ಅದನ್ನು ಆದಮೇಲೆ ಇದಕ್ಕೆ ಬಂದಿದ್ದು. ಫಸ್ಟ್ ಕೆಲಸಕ್ಕೆ ಸೇರಿದೆ, ಕೆಲಸ ಬಿಟ್ಟೆ, ಅದೆಲ್ಲ ಆಯಿತು. ಮತ್ತು ಊರಿಗೆ ಹೋದೆ, ಊರಿಂದ ವಾಪಸ್ ಬಂದಮೇಲೆ ಇದೊಂದು ಐಡಿಯಾ ಬಂತು. ಒಬ್ಬ ನನ್ನ ಫ್ರೆಂಡ್ ಒಬ್ಬ ಐಡಿಯಾ ಕೊಟ್ಟ, ಲೋ ಇದು ಮಾಡೋಣ ನೋಡು, ನೀನು ಮಾಡು, ನಿನಗೆ ಯಾವಾಗ ಕೆಲಸ ಇಲ್ಲ ಇದು ಅಂತ. ಅವಾಗ ಏನಾಯಿತು, ನಮ್ಮ ಪುಟ್ಟೇನಹಳ್ಳಿನಲ್ಲಿ, ಜೆ ಪಿ ನಗರ ಪುಟ್ಟೇನಹಳ್ಳಿಲಿ ಒಂದು ಫಾರ್ಟಿ ಸಿಕ್ಸ್ಟಿ ಜಾಗನ ಬಾಡಿಗೆಗೆ ತೊಗೊಂಡೆ. ಬೋರ್ವೆಲ್ ಇತ್ತು ಪಾಪ ಅಲ್ಲಿ. ಆ ಜಾಗದಲ್ಲಿ ಹ್ಯಾಂಡ್ ಮಿಷನಲ್ಲಿ ಸಿಮೆಂಟ್ ಬ್ಲ್ಯಾಕ್ಸ್ ಮಾಡೋದನ್ನು ಶುರು ಮಾಡಿದ್ದು ನಾನು ಫಸ್ಟ್ ಉದ್ಯೋಗ. ಅವಾಗೇನಾಯಿತು, ಅದರಲ್ಲಿ ಒಳ್ಳೆ ಮಾರ್ಜಿನ್ ಲಾಭ ಇತ್ತು. ಅವಾಗ ಯಾರೂ ಮಾಡ್ತಿಲ್ಲ, ಅಪ್ಕೋ ಫ್ಯಾಕ್ಟ್ರಿ ಒಂದು ಬಿಟ್ಟರೆ ಇನ್ಯಾರೂ ಇದು ಗೊತ್ತಿರಲಿಲ್ಲ ಟೆಕ್ನಾಲಜಿ. ನಾನು ಕಾ ಹೌದು, ನಾನು ಕೊಯಮತ್ತೂರ್ಗೆ ಹೋಗಿ ಮಿಷನ್ಗಳನ್ನೆಲ್ಲ ನೋಡಿಕೊಂಡು ಇದನ್ನು ಹ್ಯಾಂಡ್ ಮಾಡೋದು, ಅದರಲ್ಲಿ ಎರಡು ಮೂರು ನಾಲ್ಕೈದು ಟೈಪ್ ಇತ್ತು.
ಕರೆಕ್ಟ್, ಕನಕಪುರ ಡಬ್ಕೋ ಫ್ಯಾಕ್ಟ್ರಿ.
ಈ ಒಂದು ಮಿಷನ್ ತಂದು ಹಾಕ್ಕೊಂಡು ಸ್ಟಾರ್ಟ್ ಮಾಡಿದೆ. ಡೈಲಿ ಒಂದು ಮುನ್ನೂರು ಬ್ಲ್ಯಾಕ್ಸ್ ಮಾತ್ರ ಮಾಡೋಕ್ಕೆ ಸಾಧ್ಯ ಆಯಿತು ಒಂದು ಬ್ಯಾಚಲ್ಲಿ. ಸೊ ಅದಕ್ಕೆಲ್ಲ ಅವಾಗ ಲೇಬರ್ ಸಿಕ್ಕೋರು, ಮೇ ಅವಾಗ ಕಾರ್ಮಿಕರಿಗೆ ಕೊರತೆ ಇರಲಿಲ್ಲ.
ಹ್ಞೂ
ಇವಾಗ ಆ ಮಿಷನಲ್ಲಿ ಏನು ಆಟೋಮೆಟಿಕ್ಕಾಗಿ ಮಾಡೋಕ್ಕೂ ಕಾರ್ಮಿಕರು ಸಿಗಲ್ಲ, ಮಿಷನ್ ಆಪ್ರೇಟ್ ಮಾಡೋಕ್ಕೆ ಕಷ್ಟ, ಅದು ಬೇರೆ. ಆ ಇದರಲ್ಲಿ ಒಂದಷ್ಟು ನನಗೆ ಏನಾಯಿತು, ಕನ್ಸ್ಟ್ರಕ್ಷನ್ ಲೈನ್ಗೆ ಆಸಕ್ತಿ ಬೆಳೀತು. ಕನ್ಸ್ಟ್ರಕ್ಷನ್ಗೆ ಬಂದು ಆಮೇಲೆ ಏನು ಮಾಡಿದೆ, ಸಣ್ಣ ಸೈಟ್ಗಳು ತೊಗೊಳ್ಳೋದು, twenty thirty twenty forty forty ಅಥವಾ ಟ್ವೆಂಟಿ ಫೈವ್ ಟ್ವೆಂಟಿ ಈ ಥರ ನಮ್ಮ ಬಿ ಡಿ ಎ ಸೈಟ್ಗಳು ಬರ್ತವೆ. ಆ ಸೈಟ್ಗಳು ಪರ್ಚೇಸ್ ಮಾಡೋದು, ಅದಕ್ಕೆ ಕಂಟ್ ಕಟ್ ಕಟ್ಟೋದು, ಒಂದು ಫ್ಲೋರ್ ಕಟ್ಟೋದು. ನಮ್ಮದೇ ಬ್ಲ್ಯಾಕ್ ಇತ್ತು, ಹೆಂಗೋ ಅಡ್ಜಸ್ಟ್ ಮಾಡಿ ಕಷ್ಟ ಬಿದ್ದು ಕಟ್ಟೋದು, ಮಾರೋದು. ಅವಾಗ ನಮಗೆ ಒಂದು ಲಾಭ ಚೆನ್ನಾಗಿ ಸಿಗ್ತದ್ರಲ್ಲಿ ಒಂದಷ್ಟು. ಆ ಲಾಭಗಳೆಲ್ಲ ಇದು ಮುಂದಕ್ಕೆ ಬಂದು ಬಂದು ಈ ಬೆಳವಣಿಗೆ ಆಗಿದ್ದು.
ಈ ಜಾಗ ತೊಗೊಂಡ್ರಿ.
ಹೌದು, ಈ ಜಾಗ ತೊಗೊಂಡು ಫ್ಯಾಕ್ಟ್ರಿ ದೊಡ್ಡದಾಗಿ ಮಾಡಬೇಕು ಅಂತ ಈ ಜಾಗ ತೊಗೊಂಡಿದ್ದು.
ಗುಡ್ಡ ಇದು, ಗುಡ್ಡ ಚೀಪಲ್ಲಿ ಯಾರು ಅದು ಇದು ಬ್ಯಾಂಕಲ್ಲಿ ಆಕ್ಷನ್ಗೆ ಬಂದಿತ್ತು ಜಾಗ, ಬ್ಯಾಂಕ್ನಲ್ಲಿ ದುಡ್ಡು ಕಟ್ಟೋಕ್ಕಾಗದೆ ಬಿಟ್ಬಿಟ್ಟಿದ್ರು ಯಾರೋ ಲೋನ್ ತೊಗೊಂಡು. ಆಮೇಲೆ ಬ್ಯಾಂಕಲ್ಲಿ ಅಪ್ರೋಚ್ ಮಾಡಿ ಇದು ಮಾಡಿ ಬ್ಯಾಂಕಿಗೆ ಏನು ಕಟ್ಟಬೇಕಾಗಿದ್ದು ದುಡ್ಡು ಕಟ್ಟಿ ಅಲ್ಲಿಂದ ನಾವು ರಿಲೀಸ್ ಮಾಡಿಕೊಂಡು ತುಂಬ ರಿಸ್ಕ್ ಆಯ್ತವೆಲ್ಲ ಬಿಡಿ. ಅದೆಲ್ಲ ಹೇಳಿದ್ರೆ ಏನು ಪ್ರಯೋಜನಕ್ಕೂ ಬರಲ್ಲ ಜನಗಳಿಗೆ. ಇವನ್ನ ನಮ್ಮ ಮಗನಿಗೆ ಯಾಕೆ ಈ ಕಷ್ಟ, ಎಲ್ಲೋ ಕೆಲಸ ಮೇಸ್ಟ್ರಿ ಕೆಲಸ ಮಾಡ್ಕೊಂಡು ಇರ್ಬೋದಾಗಿತ್ತಲ್ಲ ಅಂತ ಮನೆಯವರು ಬೈತಾರೆ, ಜನನೂ ಬೈತಾರೆ. ಪರಿಸ್ಥಿತಿ ಹೆಂಗಿರ್ತದೆ.
ಬಟ್ ಪ್ರಾಬ್ಲಮ್ ಸಾಲ್ವ್ ಮಾಡೋದ್ರಲ್ಲೇ ಒಂದು ಖುಷಿ ಇದೆ.
ಹೌದು, ಅದ್ರಲ್ಲಿ ಖುಷಿನೇ ಸರ್ ಅದು.
ಹ್ಞೂ
ಬರೀ ಪ್ರಾಬ್ಲಮ್ ಇಲ್ದಲೇ ಇದ್ರೆ ಮಜಾ ಇರೋಲ್ಲ. ಸಾಲ್ವ್ ಮಾಡ್ಬೇಕು, ಏನು ಮಾಡ್ಬೋದು, ಇವೆಲ್ಲ ಥಿಂಕಿಂಗ್ ಮೈಂಡಿಗೆ ಕೆಲಸ ಕೊಡ್ತೀವಿ ನಾವು, ತುಂಬ ಚೆನ್ನಾಗಿರ್ತದೆ. ಸುಮ್ಮನೆ ಊಟ ಹಾಂ ಮತ್ತು ಜನ ಮೀಟ್ ಮಾಡ್ತೀವಿ, ನೋವುಗಳು ಗೊತ್ತಾಗುತ್ತೆ, ಏನೇನು ಸ್ವಲ್ಪ ಸಮಸ್ಯೆಗಳು ಗೊತ್ತಾಗ್ತವೆ, ಅದರಿಂದ ನಮ್ಗೆ ಧೈರ್ಯ ಬರುತ್ತೆ.
ಅವಾಗ ಓಡಾಡ್ತೀವಿ, ಜನ ಮೀಟ್ ಮಾಡ್ತೀವಿ.
ಇಲ್ಲದೆ ಹೋದರೆ ಏನು ಗೊತ್ತಾಗುತ್ತೆ ನಮಗೆ?
ಹ್ಞೂ
ಸುಮ್ಮನೆ ಊಟ ಮಾಡಿಬಿಟ್ಟು ಮಲಿಕೊಂಡಿದ್ರೆ ಏನು ಗೊತ್ತಾಗುತ್ತೆ? ಇವೆಲ್ಲ ಇದು ಪಡಿಪಾಟ್ಲು ಬೀಳಲೇಬೇಕು ಮನುಷ್ಯ ಅದನ್ನು. ಇಲ್ಲದೆ ಹೋದರೆ ಉದ್ಧಾರ ಆಗೋಕ್ಕಾಗಲ್ಲ.
ಗ್ರೇಟ್. ಸೊ ಹತ್ರ ಮೂರು ಎಕರೆ ತೊಗೊಂಡ್ರಿ ಫಾರ್ ಟ್ವೆಂಟಿ ಲ್ಯಾಕ್ಸ್.
ಹೌದು ಸರ್, ಮೂರು ಎಕರೆ ತೊಗೊಂಡೆ, ಇದರಲ್ಲಿ ಟ್ವೆಂಟಿ ಲ್ಯಾಕ್ಸ್.
ಇವತ್ತು ಒಂದು ಗುಂಟೆ ಬರಲ್ಲ.
ಒಂದು ಗುಂಟೆ ಬರಲ್ಲ, ಒಂದು ಗುಂಟೆ ಬರಲ್ಲ ನಿಜ. ನೋಡಿ, ಇವೆಲ್ಲ ಗಾಡಿಗಳು ನಮಗೆ ಇದಕ್ಕೆ ಚಿತ್ರಕ್ಕೆ ಬೇಕಾಗ್ತವೆ, ಧಾರಾವಾಹಿಗಳು ಬೇಕಾಗ್ತವೆ ಅಂದ್ಬಿಟ್ಟು ಇದು ಅದು ಆ ಗಾಡಿ ಬಂದು ನಮ್ಮ ಊರಿನಲ್ಲಿ ಇದ್ದಿದ್ದು ಗಾಡಿ, ಸ್ವಂತ ಗಾಡಿ ನಮ್ಮ ಮನೇಲಿ ಇದ್ದಿದ್ದು.
ಓಕೆ. ಹ್ಞೂ ಹಾಂ ಓಕೆ. ದೊಡ್ಡ
ಅದು ನಿಂತೋಯ್ತು, ಮಾರಿದ್ರೆ ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಅದನ್ನು ಇಲ್ಲಿಗೆ ಎತ್ಕೊಂಬಂದೆ ದೊಡ್ಡ ಮದ್ರೆಯಿಂದ.
ದೊಡ್ಡ ಮದುರೆಯಿಂದ.
ಈ ಗಾಡಿ ಇದು ಬೇರೆ ಇಲ್ಲೆಲ್ಲ ಇಲ್ಲೇ ತಂದಿದ್ದು, ಇದನ್ನು ತಂದಿದ್ದು ಟೈರ್ ಗಾಡಿ.
ಹಾಂ, ಟೈರ್ ಗಾಡಿ. ಹಾಂ
ಇವೆಲ್ಲ ಇರಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ವಿ, ಕಳಿಯೋದು ಬೇಡ ಅಂತ.
ಹಾಂ.
ಯಾವ್ದಾದ್ರು ಸೀನ್ಗಳಿಗೆ ಅದಕ್ಕೆ ಬೇಕಾದರೆ ಉಪಯೋಗಿಸ್ತಾರೆ, ಯೂಸ್ ಆಗ್ತಾವಲ್ಲ.
ನಿಮ್ಮಲ್ಲಿ ಎತ್ತುಗಳವ ಇಲ್ಲಿ ತೋಟದಲ್ಲಿ?
ಇಲ್ಲ ಎತ್ತಿಲ್ಲ, ಒಂದು ಹಸು ಇದೆ, ಸೀಮೆ ಹಸು ಇದೆ, ಸೀಮೆ ಹಸು ಇದೆ.
ಸೀಮೆ ಹಸು ಹಾಲು ಕರ್ಕೋತೀರಿ?
ಅಲ್ಲಿ ಅಲ್ಲಿ ಇವಾಗ ಮೊನ್ನೆ ಕರು ಹಾಕಿದೆ, ನೀವು ಗಿಣ್ಣಲ್ಲಿ ಬೇಕಾದ್ರೆ ತೊಗೊಂಡೋಗ್ಬೋದು ಈಗ.
ಅಯ್ಯೋ ಕುಡಿಪಾ ಕುಡಿಪಾ, thank you so ಮಚ್, ಭಾಳ ಖುಷಿ ಆಗೋಯ್ತು ಕೇಳಿ.
ಕೊಡ್ತೀನಿ, ಇಲ್ಲ ಇವಾಗ ನಿಮಗೆ ಕೊಡ್ತೀನಿ. ಇವಾಗ ಬೆಳಗ್ಗೆ ಕರೆದಿದ್ದು ಫ್ರಿಜ್ಜಲ್ಲಿದೆ, ತೊಗೊಂಡೋಗಿವ್ರಿ.
ಓಕೆ. ಹಾಂ
ಓನರ್ ನಾನು ಓನರ್ ಅಂದ್ಬಿಟ್ಟು ನಾನು ಸ್ಟೈಲಾಗಿ ನಿಂತ್ಕೊಂಡು ಕೆಲಸ ಮಾಡ್ಸೋಕೆ ಹೋಗಿದ್ರೆ ಹಾಳಾಗ್ತಿದ್ದೆ. ನಾವೆಲ್ಲ ಫುಲ್ ಅನುಭವ ಇದೆ ನಮಗೆ, ಆ ಅನುಭವನ ಬಳಸ್ಕೊಂಡು ನಮ್ಮ ಜೊತೆಗೆ ಸಪೋರ್ಟಿಂಗ್ ಕೆಲಸದವ್ರು ತೊಗೊಂಡು ಮಾಡಿದ್ದು
ಸ್ನೇಹಿತರೆ, ಒಂದು ಇನ್ಸಿಡೆಂಟ್ ಹೇಳಬೇಕು ಅಂದರೆ ಸರ್ ಬಗ್ಗೆ, ಕ್ರೈಮ್ ಫೈಲ್ ಅಂತ ಒಂದು ಧಾರಾವಾಹಿ ನಡೀತಾ ಇತ್ತು.
ಸರ್.
ಕ್ರೈಮ್ ಇನ್ಸಿಡೆಂಟ್ಸ್ ಇವಾಗ ಏನು ಶಾಂತಂ ಪಾಪಂ ಬರುತ್ತಲ್ಲ, ಅದ್ರ ಅದ್ರ ಒರಿಜಿನಲ್ ವರ್ಷನ್ ಅದು ಒಂದು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ನಡೀತಿತ್ತದು.
ಹೌದೌದು, ಅದೇ ಥರ ಕ್ರೈಮ್ ಫೈಲ್. ಹೌದೌದು ಇರಬೇಕು.
ನಮ್ಮ ನರಹರಿ ಅವರು ಸರ್ ಅವರೆಲ್ಲ ಮಾಡ್ತಿದ್ರು, ವಿನೋದ್ ಡೋಂಡಾಲೆ ಅವರು ಅವರು ಅವರೆಲ್ಲ ಇದ್ರು ಅದರಲ್ಲಿ.
ಹೌದೌದು ಹೌದು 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 ಹೌದು.
ಆವಾಗ ಏನಾಯಿತು, ನಾನು ಬಂದೆ ಫಸ್ಟ್ ಟೈಮ್ ಇಲ್ಲ, ನನ್ನ ಹಳೆಯದೊಂದು ವಿಕ್ಟರ್ ಬೈಕ್ ಇತ್ತು. ಇಲ್ಲಿ ಬಂದೆ ಒಳಗಡೆಗೆ ಒಂದು ಸಿ ಕರೆದಿರೋ ಒಂದು ಪೊಲೀಸ್ ಪಾತ್ರಕ್ಕೆ ಬಂದಾಗ ಇಲ್ಲಿ ಯಾರೋ ಒಬ್ಬರು ಏನು ಮಾಡಿದ್ರು, ಹಳೆ ಯಾವುದೊಂದು ಬನೀನ್ ಹಾಕೊಂಡು ಆಫ್ ಬನೀನು ಏನೋ ಕೆತ್ತಾ ಇದ್ರು ನೆಲನ. ನಾನು ಬಂದು ಸ್ಟೈಲಾಗಿ ಬೈಕ್ ನಿಲ್ಲಿಸ್ಬಿಟ್ಟು, ಏನಪ್ಪ ಇದು ಎಲ್ಲಿರೋದು ಶೂಟಿಂಗ್ ಹಂಗಿದೆ, ಅಲ್ಲಿ ಹೋಗಿ ಸರ್ ಅಂದರು. ಹಂಗೆ ಬಂದೆ. ಆಮೇಲೆ ಮಧ್ಯಾಹ್ನ ಗೊತ್ತಾಯಿತು ಇವರೇ ಅದ್ರ ಓನರು, ಇವರೇ ಆ ಬನೀನ್ ಹಾಕೊಂಡು ಕೂತಿದ್ದು ಅಂತ. ಇವರೇ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ ಅವರು.
ಇವತ್ತು ಎಷ್ಟೋ ಜನ ಗೊತ್ತಿಲ್ಲ ಸರ್.
ನಮ್ಮ ಹೃದಯನೇ ಅವಳ್ತಾವಿಲ್ಲ ಅಂದ್ಮೇಕೆ ಅವಳ್ತಾವ ಮಾತಾಡೇನು ಪ್ರಯೋಜನ ಇಲ್ಲ.
ಹಂಗಲ್ಲ ಪಸಿರಿ.
ನೋಡಿ, ನೀವು ಏನಾದರೂ ಈ ಪ್ರೊಫೆಷನಿಗೆ ಬಂದಿಲ್ಲ ಅಂದರೆ ಲೈಫ್ ಬೇರೆ ಟ್ರ್ಯಾಕಲ್ಲಿರೋದು.
ಹೌದು, ಎಲ್ಲಿಗೆ ಎಲ್ಲಿಂದ ಎಲ್ಲಿಗೆ ವ್ಯತ್ಯಾಸ.
ಹ್ಞೂ
ಇಷ್ಟೊತ್ತು ಮೇಷ್ಟ್ರಾಗಿದ್ರು ರಿಟೈರ್ಡ್ ಆಗ್ತಿದ್ದೆ. ರಿಟೈರ್ಡ್ ಆಗಷ್ಟೇ ಸಾಯಂಕಾಲ ಆಯ್ತಿದಂಗೆ ಈ ಕಟ್ ಮಾಡಲ್ಲ ಅಂತ ಹೇಳ್ಬಿಡ್ತೀನಿ.
ಹೇಳಿ.
ಸಾಯಂಕಾಲ ಒಂದು ಸಿಕ್ಸ್ಟಿ, ಬೆಳಗ್ಗೆ ಮಧ್ಯಾಹ್ನ ಒಂದು ನೈಟಿ ಹಾಕ್ಕೊಡ್ತಾಗೆ
ಎಲ್ಲ ಮೇಷ್ಟ್ರು ಅಲ್ಲಪ್ಪೋ.
ಕಾಲ ಕಳಿಬೇಕಾಗದು ಅಷ್ಟೇ. ಇಲ್ಲ ಬಿಡಿ ಬಿಡಿ ಗಿಡಿ ಕಲ್ತ್ಕೊಂಡು ಸದ್ಯ ಇದು ಒಳ್ಳೇದೇ ಸಿಕ್ತ.
ಹಾಂ
ನಾನು ಮೇಸ್ಟ್ರಿ ಕೆಲಸಕ್ಕೆ ಹೋಗದೇ ಇದ್ದಿದ್ದೆ ಒಂದು ರೀತಿಲಿ ಒಳ್ಳೇದಾಯಿತು ಅಂತಲೇ ಹೇಳ್ಬೋದು.
ಹ್ಞೂ
ಮೇಸ್ಟ್ರಿ ಇದು ಒಳ್ಳೇದು ಒಂದು ಸೇವೆ.
ಇದು ಒಂಥರ ಒಳ್ಳೆ ಸೇವೆನೇ, ಜನ ಗುರುತಿಸ್ತಾರೆ ಈಗ.
ಜನ ಕೊಡಿಸ್ತಾರೆ. ಎಲ್ಲೋ ಎಲ್ಲ ಎಲ್ಲಿ ನಾವು ಪಬ್ಲಿಕ್ ವೆಹಿಕಲಲ್ಲಿ ಪಬ್ಲಿಕ್ ಜಾಗಗಳಲ್ಲಿ ಹೋದಾಗ ಅದರಲ್ಲಿ ಹತ್ತು ಜನದಲ್ಲಿ ಒಬ್ಬರಾದರೂ ನಮ್ಮನ್ನು ಮಾತಾಡ್ಸ್ತಾರೆ, ಆ್ಯಕ್ಟ್ರು ಅಂತ ಅಂದ್ಬಿಟ್ರು.
ಹ್ಞೂ ನೆನ್ಪಿಟ್ಟು ನೆನ್ಪಿಟ್ಟಿದ್ದಾರೆ.
ಅದು ಹಾಂ ನೆನಪಿದೆ, ಅದೊಂದು ಆ್ಯಕ್ಟ್ ಅವಾಗಿಂದ ಇದ್ವಲ್ಲ ಸರ್ ನಾವು.
ಹ್ಞೂ
ಟಿ ಎನ್ ಎಸ್ ಅವ್ರ ಕಾಲದಿಂದ ನಾನು ಇದುವರೆಗೇ ನಮ್ಮ ಏಜಿನ ಕಲಾವಿದರುಗಳು ನಾನು ಆಯಿತು, ಅದಕ್ಕೂ ಬಂದು ಒಂದು ಇಪ್ಪತ್ತು ವರ್ಷದ ಮೇಲೆ ಆಗಿದೆ ಇಂಡಸ್ಟ್ರೀಸಿಗೆ ಬಂದು ಆ್ಯಕ್ಟಿಂಗ್.
ಸೊ ನಟನೆಗೆ ಬಂದಿದ್ದು ಸ್ಟುಡಿಯೋ ಮಾಡಿದ್ಮೇಲ?
ಹೌದು ಹೌದು ಹೌದು, ನಟನೆ ಆದಮೇಲೆ ಸ್ಟುಡಿಯೋಗೆ ಬಂದಿದ್ದು ಫಸ್ಟು ನಟನೆ.
ಹಾಂ
ನಟನೆಗೆ ಬಂದಿದ್ದು ಹೇಳ್ಬೇಕಂದ್ರೆ ಅದೊಂದು ವಿಶೇಷವಾದ ಇದೇ ಇದೆ.
ಹಾಂ
ನಂದು ಇದೇ ಸಿಮೆಂಟ್ ಬ್ಲಾಕ್ ಫ್ಯಾಕ್ಟ್ರಿ ಅಲ್ಲಿ ಕನಕಪುರ ರೋಡಲ್ಲಿ ನಮ್ಮ ಇದರಲ್ಲಿ ಒಂದು ಇತ್ತು, ತಾತ್ಗುಣಿನಲ್ಲಿ ಅಲ್ಲ ಸಾರಿ ಕೊತ್ನೂರು ದಿನಲ್ಲಿ.
ಹ್ಞೂ
ಅಲ್ಲಿ ಫ್ಯಾಕ್ಟ್ರಿ ಬಾಡಿಗೆ ಜಾಗದಲ್ಲಿ ನಾನು ನಡೆಸ್ತಾ ಇದ್ದೆ. ಅವಾಗ ಕನ್ಸ್ಟ್ರಕ್ಷನ್ ಲೈನಲ್ಲಿ ಇದ್ದಾಗ ಹಾಲೋ ಬ್ಲ್ಯಾಕು ಕಾಂಬಿನೇಷನು ಬೇರೆ ಕಡೆ ಅಪ್ಕೋದಲ್ ಥರ ಬದಲು ನಾವೇ ಮಾಡಿ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿದ್ದೆ.
ಹ್ಞೂ
ಅವಾಗ ಅಲ್ಲಿ ಏನಾಯಿತು, ನಾನು ಎದುರುಗಡೆ ನಾನು ಹಾಲೋ ಬ್ಲ್ಯಾಕ್ ಫ್ಯಾಕ್ಟ್ರಿ ಎದುರುಗಡೆ ಒಂದು ಸಣ್ಣದಾಗಿ ಯಾವುದೋ ಮಾಲ್ ಮಾಲ್ ಓಪನ್ ಆಯಿತು. ಅವಾಗ ಫಸ್ಟ್ ಅದು ಮಾಲ್ ಅಂತ ಇಂಟ್ರಡ್ಯೂಸ್ ಆಗಿದ್ದು ಬೆಂಗಳೂರಲ್ಲಿ, ಕೇರಳದವರು. ಅಲ್ಲಿ ಯಾವುದಪ್ಪ ಅಮ್ಮ ನಾಗಮ್ಮ ಅಂತ ಒಂದು ಸೀರಿಯಲ್ನವರು ಆ ಮಾಲಲ್ಲಿ ಶೂಟ್ ಮಾಡಬೇಕಾಗಿ ಬಂದರು.
ಹ್ಞೂ ಸೀರಿಯಲ್ಲು. ಹ್ಞೂ
ಅವನಿಗೆ ಓನರ್ಗೆ ಕನ್ನಡ ಇದು ಮಲಯಾಳಿ ಬಿಟ್ಟರೆ ಏನೂ ಗೊತ್ತಿಲ್ಲ.
ಹ್ಞೂ
ಆ ಮೂಮೆಂಟಲ್ಲಿ ಏನು ಮಾಡೋದು, ನನ್ನ ಹತ್ರ ಬಂದರು. ನಮ್ಮ ಎಲ್ಲ ಎದುರುಗಡೆಗೆ ಆಫೀಸ್ ಒಂದು ಸಣ್ಣದು ಟೆನ್ ಬೈ ಟೆನ್ನಲ್ಲಿ.
ಹ್ಞೂ
ಸರ್ ಅವರು ಅಲ್ಲಿ ಶೂಟಿಂಗ್ ಮಾಡಬೇಕು ಹೆಂಗೆ ಸರ್ ಕೊಡಿಸಿ ಸರ್, ಅವ್ರು ಕನ್ನಡ ಬರಲ್ಲ ಅಂದರು. ಸರ್ ನಾನು ತಮಿಳು ಕನ್ನಡ ಹೆಂಗೋ ಮಿಕ್ಸ್ ಮಾಡ್ಕೊಂಡು ಅವನಿಗೆ ಕನ್ವ ಕನ್ವೀನಿಯನ್ಸ್ ಮಾಡಿ ಕೊಡಿಸಿದೆ. ಆಯಿತು, ಮಾಡೋದಕ್ಕೆ ಒಪ್ಪಿಗೆ ಕೊಟ್ಟ ಅವನು. ನಾನು ಹೇಳಿದೆ ಪಬ್ಲಿಸಿಟಿ ಆಗುತ್ತಿಲ್ಲ ನಿಮ್ಮ ಮಾಲೆಲ್ಲ ಕೊಡಿ ಅಂತ ಅಂದ್ಬಿಟ್ಟೆಲ್ಲ ಒಪ್ಕೊಂಡ. ಆಯಿತು, ಇವರು ಬೆಳಗ್ಗೆ ಎಲ್ಲ ಬಂದು ಸೆಟ್ಟು ತೊಗೊಂಡು ಊಟ ಪಾಠ ಜನ್ರೇಟ್ರ್ ಎಲ್ಲ ಬಂತು. ಅಲ್ಲಿಗೆ ಬಂದು ಅಲ್ಲಿ ಯಾರೋ ಪಾತ್ರ ಮಾಡಬೇಕಾಗಿದ್ದು ಬರಲಿಲ್ಲ. ಪಾತ್ರ ಮಾಡಬೇಕಾದ ವ್ಯಕ್ತಿ ಆ ಮಾಲ್ ಓನರು, ಅಂಗಡಿ ಓನರು, ಪಾತ್ರಧಾರಿ ಬರಲಿಲ್ಲ. ಸರಿ ಏನಾಯ್ತು, ಇವರು ಶೂಟ್ ಮಾಡಬೇಕಲ್ಲ, ಎಷ್ಟು ಫೋನ್ ಅವಾಗೆಲ್ಲ ಈ ಥರ ಇಷ್ಟೆಲ್ಲ ಫೋನ್ಗಳೆಲ್ಲ ಸೌಲಭ್ಯಗಳಿರಲಿಲ್ಲ. ಅವ್ನು ಬರಲಿಲ್ಲ, ಅರ್ಧ ಗಂಟೆ ಒಂದು ಗಂಟೆ ಒಂದೂವರೆ ಗಂಟೆ ಕಾಯ್ದು ಸಾಕಾಗೋಯ್ತು. ಕೊನೆಗೆ ಏನು ಮಾಡಿದ್ರು, ಡೈರೆಕ್ಟ್ರು ನನ್ನ ಕೇಳಿದ್ರು. ಅವರು ಸೈಯದ್ ಅಶ್ರಫ್ ಅಂತ, ತುಂಬ ಮುಸ್ಲಿಮ್ಸು, ತೀರೋಗ್ಬಿಟ್ರು ಪಾಪ, ಒಳ್ಳೆ ಡೈರೆಕ್ಟ್ರು. ಸರ್ ನೀವೇ ಓನರ್ ಪಾತ್ರ ಮಾಡಿಬಿಡ್ತೀರ ಅಂತ. ಅಮ್ಮ ಮಲಯಾಳಿ ಕೈಲಿ ಮಾಡ್ಸೋಕೆ ಅವ್ನಿಗೆ ಭಾಷೆ ಗೊತ್ತಿಲ್ಲ. ಸರಿ ನಾನು ಇಲ್ಲ ಸರ್ ಹಿಂದೆ ಎಲ್ಲ ಸಣ್ಣ ಪುಟ್ಟದಲ್ಲಿ ಮಾಡಿದ್ದೀನಿ, ನಂಗೆ ಗೊತ್ತಾಗುತ್ತಿಲ್ಲ, ಒಟ್ಟು ನೀವು ನೀವು ಹೇಳ್ಕೊಟ್ರೆ ಮಾಡ್ತೀನಿ ಅಂದ್ಬಿಟ್ಟು ಅಲ್ಲಿ ಅಂಗಡಿ ಓನರ್ ಪಾತ್ರ ಮಾಡಿದೆ. ಫಸ್ಟು ಪಾತ್ರ ಮಾಡಿದ್ದು ಅದು. ಆಮೇಲೆ ಇದು ಜಾಸ್ತಿ ಇತ್ತು ಇದು ಕಡೆಗೆ ಇನ್ವಾಲ್ವ್ಮೆಂಟ್ ಆಗಿದ್ದು. ಆ ಪಾತ್ರ ಮಾಡಿದೆ ಅಲ್ಲಿ ಅಂಗಡಿ ಓನರ್ ಪಾತ್ರ, ಅಮ್ಮ ನಾಗಮ್ಮ ಅಂತ. ಅವಾಗ ತುಂಬ ಫೇಮಸ್ ಸೀರಿಯಲ್ ಅದು, ತುಂಬ ಜನ ಗೊತ್ತಿದ್ರು, ಏನಪ್ಪ ಅಂಗಡಿ ಓನರ್ ಆಗ್ಬಿಟ್ಟಿದೆ ಅಂತ. ಅದೊಂದು ಪ್ಲಸ್ ಪಾಯಿಂಟ್ ಆಯಿತು ಅವಾಗ ಮಾಡಿ. ಅಲ್ಲಿಂದ ಆಚೆಗೆ ನಮ್ಮ ಟಿ ಎನ್ ಎಸ್ ಆರ್ ಜೊತೆಗೆ ಬಿದ್ದ ಮೇಲೆ ಪಾತ್ರಗಳು ಕೊರತೆನೇ ಇಲ್ಲ. ಅವ್ರ ಸೀರಿಯಲ್ ಪ್ರತಿ ಸೀರಿಯಲ್ ಪಾತ್ರ ಇದ್ದೇ ಇರೋದು ಪಾತ್ರಗಳು. ಹಂಗಾಗಿ ಹೆಂಗೋ ನಡ್ಕೊಂಡು ಬರ್ತಾ ಇದೆ, ಸ್ಟುಡಿಯೋ ನಡೀತಾ ಇದೆ. ಬೀಗ ಆಗ್ತಾ ಸ್ಟುಡಿಯೋ ನಡೀತಿದೆ. ಸ್ಟುಡಿಯೋ ನಂಗೆ ತೃಪ್ತಿ ಇದೆ ಸರ್ ಇದರಲ್ಲಿ. ಈ ಕೆಲಸದಲ್ಲಿ ಇದನ್ನೇ ನಾನು ಅಪಾರ್ಟ್ಮೆಂಟ್ಸಿಗೆ ಕೊಟ್ಬಿಟ್ಟು ಮಾಡ್ಬೋದಾಯಿತು, ಮಾರ್ಬಿಟ್ಟು ಮಾ ಏನು ಬೇಕಾದ್ರೆ ಮಾಡ್ಬೋದು ಕೇಳಿದ್ದಾರೆ ಸರ್.
ಈಗ ಬಹುಶಃ ಕೇಳ್ತಿರ್ತಾರೆ ನಿಮ್ಮ ಜಾಯಿಂಟ್ ವೆಂಚರ್.
ನಾನು ಅದಕ್ಕೆ ಇದು ಮಾಡಿ ನೋಡಿ ಎಲ್ಲ ಲೇಔಟ್ ಡೆವಲಪ್ ಆಯ್ತು, ಏನು ಇರಲಿಲ್ಲ ಕಾಡು.
ಹಾಂ ಸೊ ಈಗ ಮೂರು ಎಕರೆ ನೀವು ಕರೆಕ್ಟಾಗಿ ಡೆವಲಪ್ ಮಾಡಿದ್ರೆ ಒಂದು ಐವತ್ತು ಸೈಟ್ ಆಗ್ಬಿಡುತ್ತೆ ಇಲ್ಲಿ ಬೇಕಾದ್ರೆ.
ಕೇಳ್ತಿದ್ದಾರೆ. ನಾನು ಐವತ್ತಾಗಲ್ಲ, ಮೂರು ಎಕರೆಗೆ ಇಪ್ಪತ್ತು ನಾ ಆಗುತ್ತೆ, ಒಂದು ಐವತ್ತು ಸೆಟ್ ಆಗುತ್ತೆ, ಒಂದು ಐವತ್ತು ಸೆಟ್ ಆಗ್ಬೋದು, ತರ್ಟಿ ಫಾರ್ಟಿ.
ಆರಾಮಾಗಿ ರಿಲ್ಯಾಕ್ಸಾಗಿ ಕೂತ್ಕೋ, ಅಲ್ಲಿ ಕೂತ್ಕೋತಾ ಇಲ್ಲ.
ಇಲ್ಲ ಬೇಡ ಸರ್, ಏನಕ್ಕೆ ಬೇಕು ಸರ್, ಅದೆಲ್ಲ ಬೇಕಿಲ್ಲ, ಇದೇ ಚಂದ. ಈ ಥರ ಇರಬೇಕು, ಸ್ಟ್ರಗಲ್ ಇರ್ಬೇಕು ಜೀವನ. ಸುಮ್ಮನೆ ದುಡ್ಡು ಮಡಿಕೊಂಬಿಟ್ಟು ಕ ಎ ಸಿ ಕಾರಲ್ಲಿ ಓಡಾಡ್ಕೊಂಡ್ರೆ ಏನಿದೆ ಮಜಾ? ಅಂಥ ಮಜಾ ಏನಕ್ಕೆ ಬೇಕದು?
ಇದೇ ಚಂದ. ಬಿಸಿಲು ನೋಡಿ, ಈ ಬಿಸಿಲಾಗಿ ನಿಂತ್ಕೊಂಡು ಎಷ್ಟು ಮಜಾ ಇದೆ ಗೊತ್ತಾ? ನಿಮಗೂ ಇದ್ರಲ್ಲಿ ಮಜಾ ಇದೆ. ನೀವು ಈ ಕೆಲಸ ಮಾಡ್ತಿದ್ದು ನಿಮ್ಗೆ ತೃಪ್ತಿ ಆಗ್ತಾ ಇದೆ. ಇಲ್ಲ ನೀವು ಯಾಕೆ ಮಾಡ್ತಿದ್ದು ಇದನ್ನ?
ಕರೆಕ್ಟ್.
ಎಲ್ಲ ಆಕ್ಟರ್ ಆಗಿಬಿಡ್ಬೋದಾಗಿತ್ತು ಅಥವಾ ಬೇರೆ ಇನ್ನೇನೋ ವ್ಯವಹಾರಗಳಿಗೆ ಹೋಗ್ಬೋದಿತ್ತು. ಇದನ್ನ ಯಾಕೆ ಮಾಡ್ತಿದ್ದು? ಇದ್ರಲ್ಲಿ ತೃಪ್ತಿ ಸಿಗ್ತಾ ಇದೆ ನಿಮಗೆ, ಮನಸ್ಸು ತೃಪ್ತಿ ಸಿಗ್ತಾ ಇದೆ, ಅದಕ್ಕೆ ಮಾಡ್ತಿದ್ದೀರ.
ಎಸ್.
ನಾವು ತೃಪ್ತಿ ಬೇಕು ಸರ್, ಬರೀ ದುಡ್ಡಲ್ಲ.
ಸೊ ಮನುಷ್ಯ ತೃಪ್ತಿ ಕೆಲಸ ಮಾಡಿದ್ರೆ ಆಯಿತು.
ದುಡ್ಡು ಇಟ್ಕೊಂಬಿಟ್ಟು ಒಳ್ಳೆ ಬಟ್ಟೆ ಹಾಕೊಂಬಿಟ್ಟು ಒಳ್ಳೆ ಹೋಟ್ಲ್ ತಿನ್ಬಿಟ್ಟು ಅದು ಕುಡಿದ್ಬಿಟ್ರೆ ಬರಲಿಲ್ಲ. ಎಲ್ಲದೂ ರೀತಿಯೂ ತೃಪ್ತಿ ಪಡ್ಬೇಕು ಮನುಷ್ಯ. ಅದು ನಿಜವಾದ ಜೀವನ ಮನುಷ್ಯಂದು.
ಸೂಪರ್
ಭಗವಂತ ಕೊಟ್ಟಿರೋ ತೃಪ್ತಿ ಪಡೋಣ ನಾವು.
ಅಣ್ಣ, ತುಂಬ ಸಂತೋಷ ಆಯ್ತು ನನಗೆ ಲಕ್ಷ್ಮೀನಾರಾಯಣ ಅವರು.
ನಮಗೂ ಅಷ್ಟೇ, ನಿಮ್ಮಿಂದ ಎಷ್ಟೋ ಒಂದು ವಿಚಾರಗಳನ್ನ ತಿಳ್ಕೊಂಡು ನಮ್ಮಿಂದನೂ ವಿಚಾರ ತಿಳಿಸ್ದು.
ನಾವು
ಈ ಮನುಷ್ಯ, ಪ್ರತಿಯೊಬ್ಬ ಮನುಷ್ಯನೂ ಇಷ್ಟೇ ಸರ್. ಏ ಯಾವುದೇ ಕೆಲಸ ಅವನಿಗೆ ಸಿಗಲಿ, ಆ ಕೆಲಸನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ಕೊಂಡು ಹೋದ್ರೆ ದೇವರನ್ನೇ ಸಕ್ಸಸ್ ಆಗ್ತಾನೆ. ಅದನ್ನು ಬಿಟ್ಬಿಟ್ಟು ಇದಂತ ಈ ದಾಟ ಈ ಕೆಲಸ ಸೆಟ್ ಆಗಲಿಲ್ಲ, ಆ ಕೆಲಸ ಆ ಕೆಲಸ ಸೆಟ್ ಆಗಿಲ್ಲ, ಈ ಕೆಲಸ ಈ ಥರದ ಅವನು ಒಂದರಿಂದ ಒಂದು ಕಡೆ ಕಪ್ಪೆ ಥರ ನೆಗೀತಾ ಹೋದರೆ ಉದ್ಧಾರ ಆಗಲ್ಲ. ಯಾವುದೇ ಬರಲಿ ಅದರಲ್ಲಿ ಅವನು ಖಂಡಿತ ಗುರಿ ಸಾಧನೆ ಮಾಡ್ತಾನೆ. ಅದನ್ನು ಮಾಡಬೇಕು. ನಮ್ಮ ಮುಗಿಸ್ಬಿಡೋದಾ?
ಹಾಂ ಬೇರೆ ಏನಾದ್ರು ತೋರ್ಸೋಕ್ಕೆ?
ಓಕೆ, ಏನಿರುತ್ತೆ ಅದೇ ಇನ್ನೇನು ಬೇಕಾದ್ರೆ ಅದೊಂದು ಒಟ್ಟಾರೆ ಕ್ಲಿ ಹಂಗೆ ಕವರ್ ಮಾಡೋದಕ್ಕೆ.
ಓಕೆ, Kalamadhyama.
ಇದು ನಿಮ್ಮ ಚಾನಲ್ ಏನು Kalamadhyama. Okay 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 ಸರಿ, ಮುಗಿಸ್ತೀನಿ.
Thank you so much.
ನಮ್ಮ ಈ ಒಂದು ಚಿತ್ರೀಕರಣ ಸ್ಥಳಕ್ಕೆ Kalamadhyama ತಂಡದವರು, ಅದರಲ್ಲೂ ನಮ್ಮ ಪರಮೇಶ್ವರ್ ಅವರು ಬಂದು ನಮ್ಮ ಈ ಚಿತ್ರೀಕರಣ ಯಾವ ರೀತಿ ನಡೀತದೆ, ಧಾರಾವಾಹಿಗಳ ಚಿತ್ರೀಕರಣ ಯಾವ ರೀತಿ ನಡೀತದೆ, ಯಾವ ರೀತಿ ಸೆಟ್ ಇರ್ತದೆ, ಸೆಟ್ ಯಾರು ಮಾಡಿಸ್ತಾರೆ, ಅದನ್ನೆಲ್ಲ ಇದನ್ನೆಲ್ಲ ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅನ್ನೋ ಒಂದು ವಿಚಾರಗಳನ್ನ ನಮ್ಮ ಹತ್ರ ಕಲೆ ಹಾಕಿ ವಿಚಾರಗಳನ್ನ ನೈಜವಾಗಿ ತಿಳ್ಕೊಂಡು ತಮ್ಮ ಚಾನಲ್ ಆದ ಕಲಾ ಮಾಧ್ಯಮದಲ್ಲಿ ಪ್ರಸಾರ ಮಾಡ್ತಿದ್ದಾರೆ. ನಾವು ನಮ್ಮ ಕಡೆಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಪರಮೇಶ್ವರ್ ಅವ್ರಿಗೆ. ಹಾಗೆ ಛಾಯಾಗ್ರಾಹಕರು ಸಹ ಇದೆಲ್ಲೆಲ್ಲ ಓಡಾಡಿ ಸುಮಾರು ಎರಡು ಅವರಿಂದ ಸುತ್ತಾಡಿದ್ದೀರಿ, ನಿಮಗೂ ಸಖತ್ತು ಸ್ಟ್ರೈನ್ ಆಗಿದೆ, ನಿಮಗೂ ಧನ್ಯವಾದಗಳು.
ಭಾಳ ಧನ್ಯವಾದ ಲಕ್ಷ್ಮೀನಾರಾಯಣ ಅವ್ರಿಗೆ. ನಾನು ಅವ್ರನ್ನ ಎರಡು ಸಾವಿರದ ಹತ್ತರಿಂದ ನಾನು ನೋಡಿದ್ದೀನಿ, ಮಧ್ಯೆ ಒಂದಷ್ಟು ಗ್ಯಾಪ್ ಆಗಿದ್ಬಿಟ್ರೆ. ಬಹಳ ಶ್ರಮಜೀವಿ, ಅವ್ರ ದುಡಿಮೆ ನಿರಂತರ ಮಾಡ್ತಿರ್ತಾರೆ. ಆದರೆ ಅವ್ರಿಗೆ ಈಗಿರುವಂಥ ಆರ್ಥಿಕ ಪರಿಸ್ಥಿತಿಗೆ ಅವ್ರದ್ದು ಯಾವುದು ಮಾಡಬೇಕಾಗಿಲ್ಲ, ಅವ್ರು ಚೆನ್ನಾಗಿರ್ಬೋದು ಆರಾಮಾಗೆ. ಆದರೆ ಅವ್ರು ಅದನ್ನು ಮಾಡಲ್ಲ. ದುಡಿಯುವುದರಲ್ಲೇ ಸಂತೋಷ ಇದೆ. ಈ ಕಾಯಕ ತತ್ವ ಇದೆಯಲ್ಲ, ದುಡಿಯುತ್ತಾ ಬದುಕೋದಿದೆಯಲ್ಲ, ಅದ್ರ ಬಗ್ಗೆ ಸಂತೋಷ ಇದೆ ಅವ್ರಿಗೆ.
ಹೌದು, ಕಾಯಕವೇ ಕೈಲಾಸ ಅಂತ ಬಸವಣ್ಣವರ ತತ್ವವನ್ನು ಅಳವಡಿಸ್ಕೊಂಡಿದ್ದೀವಿ ಸರ್. ಅದರ ಮುಂದೆ ಏನೂ ಇಲ್ಲ ಸರ್, ದುಡಿಬೇಕು, ತಿನ್ನಬೇಕು, ದುಡ್ಡಿದೆಯಾ ಕೊಡಿ ಯಾರಿಗಾರು, ನೋಡಿ ಯಾರು ಅದು ಅವಶ್ಯಕತೆ ಇದೆ ಅಂಥವ್ರು ಸಹಾಯ ಮಾಡೋಣ.
ಅದನ್ನು ಮಾಡ್ತಿದ್ದಾರೆ ಅವರು.
ನಾವು ಅದೆಲ್ಲ ಮಾಡ್ತೀವಿ ಸರ್, ಅದೆಲ್ಲ ಇದೆ ಸರ್.
ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.